ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಆತ್ಮೀಯ ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ವಿಷಯ ಹೆಚ್ ಒನ್ ಎನ್ ಒನ್. ಈ ವಿಷಯವನ್ನು ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಹಿರಿಯ ವೈದ್ಯಕೀಯ ತಜ್ಞರಾದಂತಹ ಡಾಕ್ಟರ್ ಗೋಪಾಲ್ ಡಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇವತ್ತಿನ ವಿಷಯ ಅಂದರೆ ಹೆಚ್ ಒನ್ ಎನ್ ಒನ್ ಅಂದರೆ ಹಂದಿ ಜ್ವರ. ಈ ಹಂದಿ ಜ್ವರ ಅಂದರೆ ಏನು, ಇದರ ಮೂಲ ಯಾವುದು ಅಂತ ಹೇಳ್ತೀರಾ ಸರ್ ಪ್ರಾರಂಭದಲ್ಲಿ?
ಮುಖ್ಯವಾಗಿ ಹಂದಿ ಜ್ವರ ಅಥವಾ ಹೆಚ್ ಒನ್ ಎನ್ ಒನ್ ಅಂತ ನಾವು ಹೇಳ್ತೀವಿ, swineflu ಅಂತ ನಾವು ಇದರಲ್ಲಿ ಹೇಳ್ತೀವಿ. ಇದು ಮುಖ್ಯವಾಗಿ ಒಂದು ಸೋಂಕು ಸೋಂಕು ಅಂದರೆ ವೈರಸ್ ಇನ್ಫೆಕ್ಷನ್ ಅಂತ. ಇದು ಮುಖ್ಯವಾಗಿ ಶ್ವಾಸಕೋಶಕ್ಕೆ ಬಾಧಿಸುವಂಥ ಒಂದು ಕಾಯಿಲೆ. ಇದು ಒಂದು ಹೆಚ್ ಒನ್ ಎನ್ ಒನ್ ಅಂತ ಒಂದು ವೈರಾಣುವಿಂದ ಬರುವಂಥದ್ದು. ನೀವೆಲ್ಲ ಕೇಳಿರ್ಬೋದು, ಈ ಬ್ಯಾಕ್ಟೀರಿಯಾಯಿಂದ ಇನ್ಫೆಕ್ಷನ್ ಬರುತ್ತೆ, ಫಂಗಸ್ಸಿಂದ ಇನ್ಫೆಕ್ಷನ್ ಬರುತ್ತೆ. ಹಾಗೆ ವೈರಸ್ ಕೂಡ ಒಂದು ಸಣ್ಣ ಸೂಕ್ಷ್ಮ ಕ್ರಿಮಿ, ಅದು ಅದು ಕಣ್ಣಿಗೆ ಕಾಣಿಸ್ತಿರುವಂಥದ್ದು. ಈ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ನಲ್ಲಿ ನೋಡಿದಾಗ ಮಾತ್ರ ಕಾಣಿಸುವಂಥ ಒಂದು ಅತಿ ಸೂಕ್ಷ್ಮ ಕ್ರಿಮಿ, ಕೀಟಾಣು ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಯಾಕೆ swineflu ಅಂತಂದರೆ ಮುಖ್ಯವಾಗಿ ಒಂದು ಹಂದಿಯಿಂದ ಹಂದಿಗೆ ಹರಡುವಂಥ ಒಂದು ಇನ್ಫೆಕ್ಷನ್. ಈ ಹಂದಿಯಿಂದ ಒಂದು ಹಂದಿಗೆ ಕೆಮ್ಮೋದ್ರ ಮುಖಾಂತರ, ಸೀನೋ ಮುಖಾಂತರ ಒಬ್ಬರಿಂದ ಒಬ್ಬರಿಗೆ, ಒಂದು ಹಂದಿಯಿಂದ ಇನ್ನೊಂದು ಹಂದಿಗೆ ಹರಡುತ್ತೆ. ಅದು ಮನುಷ್ಯರಿಗೆ ಹೇಗೆ ಹರಡುತ್ತೆ ಅಂತಂದರೆ, ಉದಾಹರಣೆಗೆ ಪೌಲ್ಟ್ರಿನಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ಮೀಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದಾಗ ಏನಾಗುತ್ತೆ, ಆ ಹಂದಿಯಿಂದ ಮನುಷ್ಯರಿಗೆ ಅದು ಸ್ಪ್ರೆಡ್ ಆಗ್ತದೆ. ಒಂದ್ಸಲಿ ಮನುಷ್ಯರಿಗೆ ಸ್ಪ್ರೆಡ್ ಆದಾಗ ಒಬ್ಬರಿಂದ ಒಬ್ಬರಿಗೆ ಹರಡೋ ಮೂಲಕ ಏನಂದರೆ, ಈ ಸೀನ್ದಾಗ, ಕೆಮ್ಮದಾಗ, ಜೋರಾಗಿ ನಗ್ದಾಗ, ಕೆಮ್ಮದಾಗ ಏನಾಗುತ್ತೆ, ಆ ಒಂದು ಸಣ್ಣ ಸಣ್ಣದು ಡ್ರಾಪ್ಲೆಟ್ಸ್ ಅಂತೀವಿ, ಸಣ್ಣ ಸೂಕ್ಷ್ಮ ಅದು ಜಲ್ಲು ಅಂತ ಹೇಳ್ತೀವಲ್ಲ, ಅದು ಗಾಳಿನಲ್ಲಿ ತೇಲುತ್ತೆ, ಆ ಹಾರ್ತಾ ಇರ್ತದೆ. ಅದು ಹೋಗಿ ಒಬ್ಬ ಮನುಷ್ಯನ ಮೂಗಿನ ಮೇಲೆ, ಬಾಯಿಯ ತುಟಿ ಮೇಲೆ ಅಲ್ಲಿ ಸಿಕ್ಕಿದಾಗ ಮತ್ತು ಕೈ ಮೇಲೆ ಸೇರ್ಕೊಂಡಾಗ ಏನಾಗುತ್ತೆ, ಅದರಿಂದ ಆ ಮನುಷ್ಯನಿಗೆ ಆ ಒಂದು ಸೋಂಕು ಸಂಪರ್ಕಕ್ಕೆ ಬಂದಾಗ, ಸೋಂಕಿತ ವ್ಯಕ್ತಿಗೆ ಸಂಪರ್ಕಕ್ಕೆ ಬಂದಾಗ ಅವನಿಗೆ ಈ ಕಾಯಿಲೆ ಹರಡ್ತದೆ. ಅಲ್ಲಿಂದ ಸುಮಾರು ಸುಮಾರು ಎರಡರಿಂದ ನಾಲ್ಕು ದಿವಸದ ನಂತರ ಆ ಸೋಂಕು ಸಂಪರ್ಕಪಟ್ಟ ವ್ಯಕ್ತಿಗೆ ಈ ಕಾಯಿಲೆಗಳು ಶುರುವಾಗುತ್ತೆ. ಇದನ್ನು ನಾವು ಹೆಚ್ ಒನ್ ಎನ್ ಒನ್ ಅಥವಾ swine flu ಅಂತ ಹೇಳ್ತೀವಿ. ಅಲ್ಲಿಂದ ಶ್ವಾಸಕೋಶದ ಸಮಸ್ಯೆಗಳು ಉಂಟಾಗ್ತದೆ, ಅದನ್ನು ನಾವು swine flu ಅಂತ ಹೇಳ್ತೀವಿ.
ಸರ್, ತಾವು ಹೇಳೋ ಪ್ರಕಾರವಾಗಿ ಎಲ್ಲ ಈ ಲಕ್ಷಣಗಳು ತಾವೇನು ಹೇಳಿದ್ರಿ H one N one Covid ಹತ್ತೊಂಬತ್ತರದೇ ಹತ್ತತ್ರ ಬಂತು ಸರ್. ಈ ಕೋವಿಡ್ ಹತ್ತೊಂಬತ್ತಕ್ಕೂ ಈ ಎಚ್ ಒನ್ ಎನ್ ಒನ್ಗೂ ಏನು ಅದರ ಸಂಬಂಧ ಏನು? ಈಗ ಹೊಸದಾಗಿ ಕೋವಿಡ್ ಹತ್ತೊಂಬತ್ತು ಬಂದಿರತಕ್ಕಂಥದ್ದು ಹೊಸ ಅಲೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಖಂಡಿತ ಇದು ಒಳ್ಳೆ ಪ್ರಶ್ನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಜಗತ್ತಿನಾದ್ಯಂತ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ಕಾಯಿಲೆ ಇಡೀ ಹೇಗೆ ಜಗತ್ತಿನ ತಲ್ಲಣಗೊಳಿಸ್ತು ಅಂತ ನಿಮಗೆಲ್ಲ ಇನ್ನೂ ಹಚ್ಚ ಹಸಿರಾಗಿ ನೆನಪಿದೆ. ಇಲ್ಲಿ ಏನಾಗ್ತದೆ, ಕೋವಿಡ್ ಹತ್ತೊಂಬತ್ತು ಮತ್ತು ನಾನು ಹೇಳ್ತಿರೋ ಹೆಚ್ ಒನ್ ಎನ್ ಒನ್ ಈಗೇನು ಹೆಚ್ಚಾಗಿ ಕಾಣ್ತಿರೋ ಇದಕ್ಕೆ ಎರಡಕ್ಕೂ ಭಾಳಷ್ಟು ಸಾಮ್ಯತೆಗಳಿದೆ. ಸಾಮ್ಯತೆಗಳು ಅಂದರೆ ಏನಪ್ಪ ಅಂದರೆ ಮುಖ್ಯವಾಗಿ ಅದರಿಂದ ಬರುವಂಥ ಚಿಹ್ನೆಗಳು. ಉದಾಹರಣೆಗೆ ಒಬ್ಬ ಮನುಷ್ಯನಿಗೆ ಈ swine flu H one N one ಬಂದಾಗ ಕಾಮನ್ ಸಿಮ್ಟಮ್ಸ್ ಅಂತ ಏನು ಹೇಳ್ತೀವಿ, ಚಿಹ್ನೆಗಳು ಸೀನ್ ಬರೋದು, ನೆಗಡಿ ಬರೋದು, ಮೂಗು ಕಟ್ಕೊಳ್ಳೋದು, ಗಂಟ್ಲು ಉರಿ ಬರೋದು, ತಲೆನೋವು ಬರೋದು, ತಲೆ ಮತ್ತು ಬೆನ್ನಿನ ಹಿಂಭಾಗ ನೋವು ಬರುವಂಥದ್ದು, ಊಟ ಸೇರೋದಿಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಇರುವಂಥದ್ದು, ಮೈಕೈ ನೋವು ಬರುವಂಥದ್ದು, ಇದು ಹೆಚ್ಚು ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಒಂದು ಎರಡು ಮೂರು ದಿವಸದಿಂದ ಅದು ಕಂಟ್ರೋಲ್ ಬರದೇ ಇದ್ದಾಗ ನಂತರ ಅದು ವಿಪರೀತ ಇದಕ್ಕೆ ಕ್ರಿಟಿಕಲ್ ಸ್ಟೇಜಿಗೆ ಹೋಗ್ತದೆ. ಅಲ್ಲಿ ಏನಾಗ್ತದೆ, ಉಸಿರಾಟದ ಸಮಸ್ಯೆ, ಉಸಿರಾಟಕ್ಕೆ ಕಷ್ಟ ಆಗ್ಬೋದು, ಕೆಮ್ಮಿದಾಗ ಕಫ ಹಸಿರು ಬಣ್ಣಕ್ಕೆ ಅಥವಾ ಹಳದಿ ಬಣ್ಣಕ್ಕೆ ತಿರುಗುವಂಥದ್ದು, ಉಸಿರಾಟದ ಕ್ರಿಯೆ ಭಾಳಷ್ಟು ವೇಗವಾಗಿ ನಡೆಯುವಂಥದ್ದು. ಹಾಗಾಗಿ ಮುಖ್ಯವಾಗಿ ಈ ಶುಗರ್ ಮತ್ತು ಬಿ ಪಿ ಇರೋ ಪೇಷಂಟ್ಗಳಿಗೆ ಏನಾಗ್ತದೆ, ಈ ಸಿಮ್ಟಮ್ಸ್ ಇನ್ನೂ ಹೆಚ್ಚಾಗಿ ವೇಗವಾಗಿ ಉಲ್ಬಣಗೊಳ್ಳುತ್ತೆ. ಆ ಒಂದು ರೋಗಿಗಳಲ್ಲಿ ಭಾಳ ಬೇಗ ಅವರು ನಿಮೋನಿಯಾಕ್ಕೆ ತುತ್ತಾಗ್ತಾರೆ. ನಿಮೋನಿಯಾ ಅಂದರೆ ಏನು, ಕಫ ಒಳಗಡೆ ಸೇರಿಕೊಂಡು ಗಟ್ಟಿಯಾಗಿ ಅದು ಇನ್ಫೆಕ್ಷನ್ ಹೆಚ್ಚಾದಾಗ ಅದನ್ನು ನಿಮೋನಿಯಾ ಅಂತ ಹೇಳ್ತೀವಿ. ಈ ನಿಮೋನಿಯಾ ಬಂದ ವ್ಯಕ್ತಿ ಭಾಳ ಬೇಗ ಅವನಿಗೆ ಉಸಿರಾಟದ ತೊಂದರೆ ಹೆಚ್ಚಾಗ್ತದೆ, ಅಲ್ಲಿಂದ ಬಿ ಪಿ ಡೌನ್ ಆಗ್ತದೆ, ಹಾಗೆ ರಕ್ತದ ಒತ್ತಡ ಕಡಿಮೆ ಆಗಿ ಸೆಪ್ಟಿಕ್ ಅಂತ ನಂಜು ಇಡೀ ಮೈ ದೇಹಕ್ಕೆಲ್ಲ ಹರಡ್ತದೆ. ಅದರಿಂದಾಗಿ ಕಿಡ್ನಿ ವೈಫಲ್ಯತೆಗಳು, ಮಲ್ಟು ಬಹು ಅಂಗಾಂಗ ವೈಫಲ್ಯತೆಗಳು ಹೆಚ್ಚಾಗಿ ಕಂಡುಬರುವುದು. ಇನ್ನು ಕೆಲವರಲ್ಲಿ ಇನ್ನೂ ಹೆಚ್ಚಾದಾಗ ಏನಾಗುತ್ತೆ, ಬಿ ಪಿ ಡೌನ್ ಆಗಿ ಉಸಿರು ಕಟ್ಟೋ ಸಮಸ್ಯೆ ಆಗಿ ಅವರು ವೆಂಟಿಲೇಟರ್ಗೆ ಹೋಗುವಂಥ ತೀವ್ರ ನಿಗಾ ಘಟಕಕ್ಕೆ ಸೇರಿಕೊಳ್ಳುವಂಥ ಪರಿಸ್ಥಿತಿ ಕೂಡ ಕಂಡುಬರ್ತದೆ. ಮತ್ತು ವಯಸ್ಸರಲ್ಲಿ ಇದನ್ನು ಸರಿಯಾದ ಸಮಯದಲ್ಲಿ ನೋಡಿಕೊಂಡು ಅದಕ್ಕೆ ಚಿಕಿತ್ಸೆ ಕೊಡದೇ ಇದ್ದಾಗ ಅದಕ್ಕೆ ಪ್ರಾಣಾಂತಿಕವಾದ ಒಂದು ಸಮಸ್ಯೆ ಕೂಡ ಉಂಟಾಗ್ತದೆ. ಅದೇ ರೀತಿ ನೀವು ಕೋವಿಡ್ ಕೂಡ ನೀವು ಹೇಳಿದಾಗೆ ಒಂದು ಸಿಮ್ಟಮ್ಸು ಅಲ್ಲೂ ಕೂಡ ಸುಮಾರು ಎರಡರಿಂದ ಎಂಟು ಹತ್ತು ದಿವಸದಲ್ಲಿ ನಿಮಗೆ ರೋಗಿ ಒಬ್ಬ ರೋಗಿಗೆ ಸಂಪರ್ಕಕ್ಕೆ ಬಂದ ಆರೋಗ್ಯವಂತ ಮನುಷ್ಯನಿಗೆ ಚಿಹ್ನೆಗಳು ಕಂಡುಬರ್ತದೆ. ಇಲ್ಲೂ ಸಹ ಶೀತ, ನೆಗಡಿ, ಕೆಮ್ಮು, ಗಂಟಲು ನೋವು ಬರೋದು, ಬಾಯಲ್ಲಿ ಟೇಸ್ಟ್ ಕ ರುಚಿ ಗೊತ್ತಾಗೋದಿಲ್ಲ, ಇದಕ್ಕಿದ್ದಾಗೆ ತಲೆನೋವು ಬರೋದು, ತಲೆ ಸುತ್ತು ಬರೋದು ಕೂಡ ಕೋವಿಡ್ನಲ್ಲಿ ಕಂಡುಬರ್ತದೆ. ಆದರೆ ಕೋವಿಡ್ಡಲ್ಲಿ ಅದರ ಒಂದು ತೀವ್ರತೆ ಹೆಚ್ಚು, ಭಾಳ ಬೇಗ ರೋಗಿ ಬೇಗ ಸುಸ್ತಾಗ್ತಾನೆ, ಉಲ್ ಉಲ್ಬಣಗೊಳ್ತದೆ. ಎಸ್ಪೆಷಲಿ ಮುಖ್ಯವಾಗಿ ಈ ವಯಸ್ಸಾದವರಲ್ಲಿ ಮತ್ತು ಶುಗರ್ ಬಿ ಪಿ ಅವರಲ್ಲಿ ಭಾಳ ಬೇಗ ನೀವು ನೋಡಿರ್ಬೋದು, ಸಾಕಷ್ಟು ಎರಡನೇ ಅಲೆಯಂತೂ ಸಾಕಷ್ಟು ಜನ ಜೀವ ತೆತ್ತರು, ಜೀವ ಕಳ್ಕೊಂಡ್ರು. Because ಈ ಒಂದು ಕಾಯಿಲೆಯ ತೀವ್ರತೆ ಭಾಳ ಬೇಗ ಸ್ಪ್ರೆಡ್ ಆಗ್ತದೆ. ಆದರೆ ಹೆಚ್ ಒನ್ ಎನ್ ಒನ್ ಕಾಯಿಲೆ ಹಾಗಲ್ಲ, ಅದರ ತೀವ್ರತೆ ಮತ್ತು ಅದರ ಸ್ಪ್ರೆಡ್ ಆಗೋ ಇದು ಕೂಡ ಕಡಿಮೆ, ತೀವ್ರತೆ ಕಡಿಮೆ ಇರ್ತದೆ. ಆದರೆ ಕೋವಿಡ್ನಲ್ಲಿ ಅದರ ತೀವ್ರತೆ ಮತ್ತು ಅದು ಸ್ಪ್ರೆಡ್ ಆಗುವಂಥ ಒಂದು ಭಾಳ ಫಾಸ್ಟಾಗಿ ಸ್ಪ್ರೆಡ್ ಆಗೋದು ಕೋವಿಡ್ ನೈನ್ಟೀನಲ್ಲಿ ಹೆಚ್ಚು ಕಂಡು ಬರ್ತದೆ.
ಸರ್, ಈ ಒಂದು ಎಚ್ ಒನ್ ಎನ್ ಒನ್ ಮತ್ತು ಕೋವಿಡ್ ಬಗ್ಗೆ ಹೇಳಿದ್ರಿ. ಕೋವಿಡ್ ಒಂದು ಹತ್ತು ದಿನ ಸಮಯ ತಗೊಳುತ್ತೆ ಅಂತ ಹೇಳಿದ್ರಿ.
ಹೌದು.
ಈ ಒಂದು ಎಚ್ ಒನ್ ಎನ್ ಒನ್, ಈ ಒಂದು ಹಂದಿ ಜ್ವರ, ಇದ್ರ ಲಕ್ಷಣಗಳು ಏನು ಮತ್ತು ಎಷ್ಟು ದಿನದಲ್ಲಿ ಈ ರೋಗಿಗಿದು?
ಹ್ಞೂ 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 ಎಚ್ ಒನ್ ಎನ್ ಒನ್ ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ಮನುಷ್ಯ ಒಬ್ಬ ರೋಗಿಯ ಸಂಪರ್ಕಕ್ಕೆ ಬಂದಾಗ, ಒಂದು ಉದಾಹರಣೆಗೆ ಇತ್ತೀಚಿನ ಇದರಲ್ಲಿ ಕೆಲವೊಂದು ಮದುವೆ ಸಮಾರಂಭಗಳಲ್ಲಿ, ಸಿನಿಮಾ ಥಿಯೇಟ್ರ್ಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಎಲ್ಲಿ ಹೆಚ್ಚು ಜನಗಳು ಕ್ರೌಡೆಡ್ ಪ್ಲೇಸ್ ಇರ್ತದೆ, ಅಲ್ಲಿ ಗಾಳಿ ಬೆಳಕಿನ ಇದು ಲಭ್ಯತೆ ಕಡಿಮೆ ಇದ್ದಾಗ ಭಾಳ ಬೇಗ ಹರಡುತ್ತೆ ಒಬ್ಬರಿಂದ ಒಬ್ಬರಿಗೆ. ಒಂದು ಸಲ ಒಬ್ಬ ಸೀನ್ದ ಮನುಷ್ಯ ಒಬ್ಬ ಒಂದು ಸಲ ಸೀನ್ದಾಗ ಕೆಮ್ಮಿದಾಗ ಸುಮಾರು ಅಕ್ಕಪಕ್ಕದ ಐದಾರು ಜನಕ್ಕೆ ಅವನು ಆ ಒಂದು ಇನ್ಫೆಕ್ಷನ್ನ ಹರಡೋ ಸಾಧ್ಯತೆಗಳು ಇರ್ತದೆ. ಅಲ್ಲಿಂದ ಸುಮಾರು ಎರಡರಿಂದ ನಾಲ್ಕು ದಿವಸದಲ್ಲಿ ಅವನಿಗೆ ಮ ಚಿಹ್ನೆಗಳು ಶುರು ಆಗ್ತದೆ. ಮೂಗು ಮ ಸೋರಕ್ಕೆ ಶುರು ಆಗೋದು, ಗಂಟ್ಲು ನೋವು ಬರುವಂಥದ್ದು, ಗಂಟ್ಲು ಕೆರೆತ ಮತ್ತು ಒಣಕೆಮ್ಮು ಶುರು ಆಗ್ತದೆ. ಮೊದಲು ಮೊದಲಿಗೆ ತಲೆನೋವು ಬರೋದು, ತಲೆ ಸಿಡಿತ ಬರೋದು, ಬೆನ್ನಿನ ಹಿಂದೆ ನೋವು ಬರುವಂಥದ್ದು, ಸಣ್ಣದಾಗಿ ಜ್ವರ ಬರುವಂಥದ್ದು, ಇವು ಸಾಮಾನ್ಯವಾಗಿ ಕಂಡುಬರುವಂಥ ಚಿಹ್ನೆಗಳು. ಇಲ್ಲಿ ಏನಾಗ್ತದೆ, ಸುಮಾರು ಮೂರು ನಾಲ್ಕು ದಿವಸದಲ್ಲಿ ಹೆಚ್ಚಿನ ಸುಮಾರು ಎಂಬತ್ತು ಪರ್ಸೆಂಟಷ್ಟು ಜನಗಳು ಭಾಳ ಬೇಗ ಚಿಕಿತ್ಸೆಯಿಂದ ಒಂದು ರೋಗದಿಂದ ಗುಣಮುಖರಾಗ್ತಾರೆ. ಇನ್ನು ಸುಮಾರು ಇಪ್ಪತ್ತು ಪರ್ಸೆಂಟ್ ಜನಗಳಲ್ಲಿ ಅದರ ಒಂದು ಉಲ್ಬಣತೆ ತೀವ್ರತೆ ಜಾಸ್ತಿಯಾಗಿ ರೋಗ ಉಲ್ಬಣಗೊಂಡು ಅವರು ಸಾಮಾನ್ಯ ಈ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ, ಶ್ವಾಸಕೋಶದ ಸೋಂಕು, ಮತ್ತು ಇನ್ನು ಕೆಲವರಲ್ಲಿ ಎ ಆರ್ ಡಿ ಎಸ್ ಅಂತ ಹೇಳ್ತೀವಿ, ಅತಿ ಒಂದು ತೀವ್ರವಾದ ಶ್ವಾಸಕೋಶದ ಸೋಂಕು ಆಗಿಬಿಟ್ಟು ನಿಮೋನಿಯಾ ಆಗಿ ತೀರ್ಕೊಂಡು ಅದರಿಂದಾಗಿ ಶ್ವಾಸಕೋಶದ ಸಮಸ್ಯೆ ಜಾಸ್ತಿಯಾಗಿ ಅವರು ವೆಂಟಿಲೇಟರ್ಗೆ, ಕೃತಕ ಉಸಿರಾಟ ಕ್ರಿಯೆಗೆ ಹೋಗಬೇಕಾದಂಥ ಪರಿಸ್ಥಿತಿ ಕೂಡ ಬರುವಂಥ ನಾವು ಕಂಡಿದ್ದೀವಿ.
ಕೆಲವೊಂದು ಸಮಯದಲ್ಲಿ ಕೆಲವರು ಏನು ಹೇಳ್ತಾರೆ, ಎಚ್ ಒನ್ ಎನ್ ಒನ್ ಹಂದಿ ಮಾಂಸವನ್ನು ಉಪಯೋಗಿಸೋದ್ರಿಂದನೂ ಬರುತ್ತಾ ಅಂತ ಒಂದು ಭಯ ಇದೆ ಸರ್. ಆ ಒಂದು ವಿಚಾರದ ಕುರಿತು ತಾವೇನು ಹೇಳ್ತೀರಿ ಸರ್?
ಇದು ಖಂಡಿತ ತಪ್ಪು. ಹಂದಿ ಮಾಂಸ ತಿನ್ನೋದ್ರಿಂದ ಈ ಇನ್ಫೆಕ್ಷನ್ ಬರೋದಿಲ್ಲ. ಇದು ಬರೋದು ಶ್ವಾಸಕೋಶದ ಮುಖಾಂತರ. ಒಬ್ಬ ಹಂದಿ ಜೊತೆಗೆ ಓಡಾಡ್ತಿರುವಂಥ ಒಂದು ಕೆಲಸ ಮಾಡ್ತಿರುವಂಥ ಜನಗಳಲ್ಲಿ ಆ ಹಂದಿ ಸೀಂದಾಗ ಕೆಮ್ಮಿದಾಗ ಅದರಿಂದ ಒಬ್ಬನ ಮನುಷ್ಯನಿಗೆ ಹರಡಿರುತ್ತೆ. ಆ ಮನುಷ್ಯದಿಂದ ಬೇರೆ ಒಂದು ಮನುಷ್ಯ ಜೊತೆಗೆ ಅವನು ಓಡಾಟ ಇದ್ದಾಡ ಒಡನಾಟ ಇದ್ದಾಗ ಆ ಒಂದು ಆ ವ್ಯಕ್ತಿ ಸೀಂದಾಗ ಕೆಮ್ಮಿದಾಗ ಆರೋಗ್ಯವಂತ ವ್ಯಕ್ತಿ ಆ ಒಂದು ಇನ್ಫೆಕ್ಷನ್ ಇರೋ ವ್ಯಕ್ತಿ ಜೊತೆಗೆ ಸಂಪರ್ಕಕ್ಕೆ ಬಂದಾಗ ಅವನಿಂದ ಒಬ್ಬರಿಂದ ಹರಡುತ್ತೆ ಹೊರತು ಯಾವುದೇ ಕಾರಣಕ್ಕಾಗಲಿ ಈ ಹಂದಿ ಮಾಂಸ ತಿನ್ನೋದಾಗ್ಲಿಂದ ಅದು ಬರೋ ಸಾಧ್ಯತೆ ಇಲ್ಲ.
ಈ ಒಂದು ಎಚ್ ಒನ್ ಎನ್ ಒನ್ನು ಎಷ್ಟು ಪ್ರಮಾಣದಲ್ಲಿ ಇದು ಅಪಾಯಕಾರಿ ಅಂಶಗಳ ಬಗ್ಗೆ ಹೇಳೋದಾದರೆ, ಮತ್ತು ಇದರಲ್ಲಿ ಸಾವಿನ ಪ್ರಮಾಣ ಕೋವಿಡ್ ನೈನ್ಟೀನ್ಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಸಾವಿನ ಪ್ರಮಾಣ ಎಷ್ಟು ಮತ್ತು ಅದರದ್ದು ಮಧ್ಯ ಏನು ಸರ್ ವ್ಯತ್ಯಾಸಗಳು?
ಖಂಡಿತ. ಇತ್ತೀಚಿನ ಒಂದು ಅಂಕಿಅಂಶಗಳ ಪ್ರಕಾರ ಈ ವರ್ಷ ಕಳೆದ ಸುಮಾರು ಒಂದು ನಾಲ್ಕೈದು ತಿಂಗಳಲ್ಲಿ ಸುಮಾರು ನಾಲ್ಕು ಸಾವಿರ ಕೇಸಸ್ಸು ನಮ್ಮ ಭಾರತದಲ್ಲಿ ಕಂಡುಬಂದಿದೆ. ನಮ್ಮ ಕರ್ನಾಟಕದಲ್ಲಿ ನೋಡಿದಾಗ ಸುಮಾರು ಐನೂರಿಂದ ಐನೂರೈವತ್ತಷ್ಟು ಕೇಸಸ್ಸು ಕಂಡುಬಂದಿದೆ. ಈ ಒಂದು ನಾಲ್ಕು ಸಾವಿರ ಜನದಲ್ಲಿ ಸುಮಾರು ಮುನ್ನೂರು ಜನ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಈ ಹೆಚ್ ಒನ್ ಎನ್ ಒನ್ನಿಂದ ಸಾವನ್ನಪ್ಪಿರೋದು ಇದುವರೆಗೂ ಭಾರತದಾದ್ಯಂತ ಕಂಡು ಬಂದಿರುವಂಥದ್ದು. ಇದು ಕೂಡ ಸ್ವಲ್ಪ ಮಾರಣಾಂತಿಕವನ್ನೇ. ಅದು ಎಲ್ಲಿ ಸಮಸ್ಯೆಗಳು ಅಂತ ಒಂದು ನೀವು ಗಮನಿಸಬೇಕು. ಯಾರು ಹೆಚ್ಚು ವಯಸ್ಸಾದವರಲ್ಲಿ, ಉದಾಹರಣೆಗೆ ಅರವತ್ತೈದು ವರ್ಷಕ್ಕೆ ಮೇಲ್ಪಟ್ಟಿರೋರು, ಹಾಗೆ ಡಯಾಬಿಟೀಸ್ ಮತ್ತು ಹೈಪರ್ ಟೆನ್ಷನ್ ಇರುವಂಥದ್ದು, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಜಾಸ್ತಿ ಉಲ್ಬಣಗೊಂಡಂಥ ಪರಿಸ್ಥಿತಿಗಳು, ಪೇಷಂಟ್ಗಳು ಕೆಲವರು ಕೀಮೊಥೆರಪಿ ತೊಗೊಳ್ತಾ ಇರ್ತಾರೆ, ರೇಡಿಯೋಥೆರಪಿ ತೊಗೊಳ್ತಿರ್ತಾರೆ, ಇತ್ತೀಚೆಗೆ ಆಪ್ರೇಷನ್ ಆಗಿರುತ್ತೆ, ಹಾರ್ಟ್ ವ್ಯಾಲ್ವ್ ರಿಪ್ಲೇಸ್ಮೆಂಟ್ ಆಗಿರುತ್ತೆ, ಮೇಜರ್ ಹಾರ್ಟ್ ಸರ್ಜರಿ ಆಗಿರುತ್ತೆ. ಈ ಒಂದು ಪೇಷಂಟ್ಗಳಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಅತಿಯಾಗಿ ಡ್ರಿಂಕ್ಸ್ ಮಾಡುವಂಥದ್ದು, ಮದ್ಯ ಸೇವನೆ ಮಾಡುವಂಥ ಜನಗಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ ಅಂಥವರಲ್ಲಿ ಈ ಹೆಚ್ ಒನ್ ಎನ್ ಒನ್ ಹಾಗೂ ಕೋವಿಡ್ ನೈನ್ಟೀನು ಭಾಳ ಬೇಗ ಅವ್ರನ್ನ ಹರಡುತ್ತೆ. ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಅದರ ತೀವ್ರತೆ ಭಾಳ ಹೆಚ್ಚಾಗಿರುತ್ತೆ. ಇಲ್ಲಿ ಭಾಳ ಮುಖ್ಯವಾಗಿ ಅಂಥವರು ಭಾಳ ಬೇಗ ಡಾಕ್ಟರ್ನ ಕಂಡು ಭೇಟಿ ಮಾಡಿಕೊಂಡು ಸೂಕ್ತವಾದ ಚಿಕಿತ್ಸೆ, ಮುಂಜಾಗ್ರತೆಯಿಂದ ಚಿಕಿತ್ಸೆ ತೊಗೊಳ್ಳೋ ಮುಖಾಂತರ ಅದನ್ನು ಹರಡೋದನ್ನು ಖಂಡಿತ ನಾವು ತಲೆ ತಡೆಗಟ್ಬೋದು ಸರ್.
ನೀವು ಹೇಳೋ ಪ್ರಕಾರ ಒಬ್ಬ ರೋಗಿ ವೈದ್ಯರನ್ನ ಯಾವಾಗ ಭೇಟಿ ಆಗಬೇಕು ಅವರು ಪ್ರಾರಂಭದ ಹಂತದಲ್ಲಿ ಅಂತ ತಾವು ಹೇಳ್ತಕ್ಕಂಥದ್ದು?
ಈಗ ಮುಖ್ಯವಾಗಿ ನಾನು ಆವಾಗಲೇ ಹೇಳಿದಾಗೆ ಸುಮಾರು ಈ ಒಂದು ಹೆಚ್ ಒನ್ ಎನ್ ಒನ್ನಿನ ಸೋಂಕಿನ ಬಂದ ವ್ಯಕ್ತಿಗಳು ಒಂದು ಎರಡು ಮೂರು ದಿವಸದಲ್ಲಿ, ಒಂದು ಅಥವಾ ಎರಡು ದಿನದಲ್ಲಿ ಮುಖ್ಯವಾಗಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನಗಳಲ್ಲಿ ಸಣ್ಣ ಮನೆಯಲ್ಲೇ ಒಂದು ಸಣ್ಣ ಪ್ಯಾರಾಸಿಟಮಾಲ್ ಮಾತ್ರೆಗಳು ತಗೊಳ್ಳೋ ಮುಖಾಂತರ ಅಥವಾ ಮತ್ತು ಒಂದು ಆ್ಯಂಟಿಹಿಸ್ಟಮಿನಿಕ್ಸ್ ಅಂತ ಹೇಳ್ತೀವಿ. ಆ್ಯಂಟಿಹಿಸ್ಟಮಿನಿಕ್ ಕೆಲವೊಂದು ಇದರಲ್ಲಿ ಸಿಗ್ತವೆ ಶಾಪ್ಗಳಲ್ಲಿ, ಅಲ್ಲೂ ಕೂಡ ಒಂದು ಎರಡು ದಿನ ತೊಗೊಂಡು ನೋಡುವಂಥದ್ದು. ಎರಡು ದಿವಸದಲ್ಲಿ ಮತ್ತು ಬಿಸಿನೀರಿಗೆ ಉಪ್ಪು ಹಾಕಿಬಿಟ್ಟು ಬಾಯಿ ಮುಕ್ಕಳಿಸೋದು, ಮತ್ತು ತಂಪು ಪದಾರ್ಥಗಳನ್ನು ನಿಲ್ಲಿಸಬೇಕು, ಕಾದಾಸಿ ನೀರು ಕುಡಿಯೋದು, ಇವೆಲ್ಲ ಮಾಡುವ ಮುಖಾಂತರ ಸುಮಾರು ಒಂದು ಎರಡು ದಿವಸದಲ್ಲಿ ಮೆಜಾರಿಟಿ ಇದರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಬರ್ತದೆ. ಯಾವಾಗ ಎರಡು ದಿವಸದಲ್ಲೂ ಕೂಡ ಕಂಡು ಇಂಪ್ರೂವ್ಮೆಂಟ್ ಕಂಡು ಬಂದಿಲ್ಲ, ನಂತರ ತಜ್ಞ ವೈದ್ಯರನ್ನ ಕಂಡುಬಿಟ್ಟು ನಿಮ್ಮ ಮನೆ ಹತ್ತಿರ ಇರುವಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ತಾಲೂಕು ಆಸ್ಪತ್ರೆ ಇರ್ಬೋದು, ಅಥವಾ ಡಿಸ್ಟಿಕ್ ಆಸ್ಪತ್ರೆಯಲ್ಲಿ ಹೋದಾಗ ಈ ಒಂದು ಹೆಚ್ ಒನ್ ಎನ್ ಒನ್ಗೆ ರಕ್ತ ಪರೀಕ್ಷೆ, ಒಂದು ಗಂಟಲು ದ್ರವವನ್ನು ಪರೀಕ್ಷೆ ಮಾಡ್ತಾರೆ. ಈ ಗಂಟಲು ದ್ರವ ಪರೀಕ್ಷೆ ಮಾಡಿ ನಂತರ ಅದನ್ನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದನ್ನು ಪರೀಕ್ಷೆಯ ಒಂದು ಫಲಿತಾಂಶ ಕೂಡ ಸಿಗ್ತದೆ. ಅದ್ರ ಮುಖಾಂತರ ರೋಗಿಗಳನ್ನೇ ಅದರಲ್ಲೇನು ಹೆಚ್ ಒನ್ ಎನ್ ಒನ್ ಅಂತ ದೃಢಪಟ್ಟರೆ ಟ್ರೀಟ್ಮೆಂಟು ತಕ್ಷಣ ಶುರು ಮಾಡ್ಬೋದು. ಮುಖ್ಯವಾಗಿ ಇಲ್ಲಿ ಏನು ಗಮನಿಸಬೇಕು ಅಂತಂದರೆ, ಚಿ ಮನೆಯಲ್ಲೇ ಜಾಸ್ತಿ ಚೆನ್ನಾಗಾಗತ್ತೆ ಅಂತ ಒಂದು ಫಾಲ್ಸ್ ಬಿಲೀಫಲ್ಲಿ ಮನೆ ಕೂತ್ಕೊಬಾರ್ದು. ಏನೇ ಸ್ವಲ್ಪ ತೊಂದರೆಗಳು ಹೆಚ್ಚಾದಕ್ಕಂದ್ರೆ, ಎಸ್ಪೆಷಲಿ ಮುಖ್ಯವಾಗಿ ವಯಸ್ಸಾದವರಲ್ಲಿ ಮತ್ತು ಒಂದು ಈ ಡಯಾಬಿಟಿಸ್, ಹೈಪರ್ಟೆನ್ಷನ್ ರೋಗಿಗಳಲ್ಲಿ ಆದಷ್ಟು ಬೇಗ ಒಂದು ನಿಮ್ಮ ಮನೆ ಹತ್ತಿರ ಇರುವ ತಜ್ಞ ವೈದ್ಯರನ್ನು ಕಂಡು ಅವ್ರು ಭೇಟಿ ಮಾಡಿಕೊಂಡು ಅವ್ರ ಸಲಹೆ ಮುಖಾಂತರ ಚಿಕಿತ್ಸೆ ತಗೊಳ್ಳೋದು ಭಾಳ ಮುಖ್ಯ ಅಂತ ಹೇಳ್ತೀವಿ.
ತಾವು ಈಗ ಡಯಾಬಿಟಿಸಲ್ಲಿರೋರಿಗೆ, ವಯಸ್ಸಾದಂಥವ್ರ ಬಗ್ಗೆ ಹೇಳಿದ್ರಿ ಸರ್.
ಹ್ಞೂ
ಮಕ್ಕಳಲ್ಲಿ ಈ ಒಂದು ಸಮಸ್ಯೆ ಕಂಡು ಬಂದಾಗ ಆ ಆ ಸಮಯದಲ್ಲಿ ಏನು ಮಾಡಬೇಕು ಅಂತೀರಾ ಪೋಷಕರು ಸರ್?
ಹಾಂ ಮಕ್ಕಳಲ್ಲೂ ಕೂಡ ಇದು ಸಮಸ್ಯೆಗಳು ಬರುತ್ತೆ. ಹೆಚ್ ಒನ್ ಎನ್ ಕೂಡ ಮಕ್ಕಳಲ್ಲೂ ಸಾಕಷ್ಟು ಕಂಡುಬರುತ್ತೆ. ಅದರ ತೀವ್ರತೆ ಮಕ್ಕಳಲ್ಲಿ ಕಡಿಮೆ. ಈಗ ನೀವು ಹೇಗೆ ಕೋವಿಡ್ನಲ್ಲಿ ಕೂಡ ನೀವು ಗಮನಿಸಿರ್ಬೋದು, ಮಕ್ಕಳಲ್ಲಿ ಅದರ ಒಂದು ತೀವ್ರತೆ, ಅದರ ಬಾಧ್ಯತೆ ಕಡಿಮೆ ಇತ್ತು ವಯಸ್ಸಾದರಲ್ಲಿ ಮತ್ತು ವಯಸ್ಕರಲ್ಲಿ ಕೂಡ ಇದು ಸಾಕಷ್ಟು ಕಂಡುಬಂತು. ಅದೇ ರೀತಿ ಹೆಚ್ ಒನ್ ಎನ್ ಒನ್ ಸಹ ಮಕ್ಕಳಲ್ಲಿ ಕೂಡ ಕಂಡುಬರುವಂಥ ಸಾಧ್ಯತೆ ಇದೆ. ಆದರೆ ಅದರ ಒಂದು ತೀವ್ರತೆ, ಅದು ಒಂದು ಇಂಟೆನ್ಸಿಟಿ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ಕಡಿಮೆ ಇರ್ತದೆ. ಮತ್ತು ನೂರಕ್ಕೆ ಪ್ರತಿಶತ ನೂರಷ್ಟು ಮಕ್ಕಳುಗಳು ಭಾಳ ಬೇಗ ಗುಣಮುಖರಾಗ್ತಾರೆ. ಭಾಳ ಅಪರೂಪಕ್ಕೆ ಅಲ್ಲಿ ಇಲ್ಲಿ ನಿಮೋನಿಯಾಗಿ ಹೋಗೋದುಂಟು. ಆ ನಿಮೋನಿಯಾ ಕೂಡ ಸಾಕಷ್ಟು ತಜ್ಞ ವೈದ್ಯರು, ಮಕ್ಕಳ ವೈದ್ಯರುಗಳ ಮುಖಾಂತರ ತೋರಿಸೋ ಮುಖಾಂತರ ಎಕ್ಸ್ರೇಗಳನ್ನು ಪರೀಕ್ಷೆ ಮಾಡು, ಗಂಟಲಿನ ದ್ರವವನ್ನು ಪರೀಕ್ಷೆ ಮಾಡಿಕೊಂಡು ಚಿಕಿತ್ಸೆ ಕೊಡೋದ್ರಿಂದ ಮಕ್ಕಳಲ್ಲಿ ಕೂಡ ಅದರಿಂದ ಒಂದು ಬಾಧ್ಯತೆ ಅಷ್ಟು ಕಂಡುಬರೋದಿಲ್ಲ ಸರ್.
ಈ ಒಂದು ಪರೀಕ್ಷೆಗಳ ಕುರಿತು ಹೇಳಿದ್ರಿ, ಗಂಟಲ ದ್ರವ ಪರೀಕ್ಷೆ ಮಾತ್ರ ಅಂತ. ಈ ಥರ ಪರೀಕ್ಷೆ ಮಾಡಿಸಿದ ಮೇಲೆ ಚಿಕಿತ್ಸೆಗಳು ಕೊಡಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ
ಯಾವ ಚಿಕಿತ್ಸೆಗಳು ಇದರಲ್ಲಿ ಕಂಡುಬರ್ತವೆ, ಏನೇ ಚಿಕಿತ್ಸೆ ಕೊಡ್ತಾರೆ ವೈದ್ಯರು ಅಂತ?
ಈಗ ಮುಖ್ಯವಾಗಿ ಹೆಚ್ ಒನ್ ಎನ್ ಒನ್ನಿಗೆ ಚಿಕಿತ್ಸೆ ನಾನು ಆಗಲೇ ಹೇಳಿದಾಗೆ ಮೊದಲನೇ ಎರಡರಿಂದ ಮೂರು ದಿವಸ ಮನೆಯಲ್ಲೇ ಇದ್ಕೊಂಡು ಒಂದು ಪ್ಯಾರಾಸಿಟಮಾಲ್ ಅಂತ ಒಬ್ಬ ವೈದ್ಯರನ್ನು ಕಂಡಾಗ ಅವ್ರೇನು ಮಾಡ್ತಾರೆ, ಒಂದು ಪ್ಯಾರಾಸಿಟಮಾಲ್ ತೊಗೊಳ್ಳಿ, ಮನೆಯಲ್ಲೇ ರೆಸ್ಟ್ ಮಾಡಿ, ಮತ್ತು ಸ್ವಲ್ಪ ಶೀತ ಗಂಟಲು ಕೆರೆತ ಕಂಡು ಬಂದಾಗ ಒಂದು ಆ್ಯಂಟಿಸ್ಟಮಿನಿಕ್ ಮಾತ್ರೆಗಳನ್ನು ಕೊಡ್ತಾರೆ. ಪ್ರತಿದಿನ ಒಂದು ಅಥವಾ ಎರಡು ಬಾರಿ ತೊಗೊಂಡು ಎರಡು ಮೂರು ದಿವಸ ತೊಗೊಳ್ಬೋದು. ಅದರಲ್ಲೇ ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟಷ್ಟು ಜನಗಳು ಗುಣಮುಖರಾಗ್ತಾರೆ. ಇದನ್ನ ಇಂಪ್ರೂವ್ಮೆಂಟ್ ಆಗ್ತಿದ್ದಾಗ ಮೂರು ಅಥವಾ ನಾಲ್ಕನೇ ದಿವಸ ವೈದ್ಯರನ್ನು ಕಂಡಾಗ ಗಂಟಲು ದ್ರವ ಪರೀಕ್ಷೆ ಮಾಡ್ತೀವಿ. ಹಾಗೂ ಚೆಸ್ಟ್ ಎಕ್ಸ್ರೇ ಅಂತ ಹೇಳಿ ಎದೆಯ ಒಂದು ಎಕ್ಸ್ರೇಯನ್ನು ಮಾಡಿ ನೋಡೋದ್ರಿಂದ ಕಫ ಎಲ್ಲಿ ಕಟ್ಕೊಂಡಿದೆ ಅಂತ ಒಂದು ಗುರುತಿಸೋದು. ಈ ಗಂಟಲು ದ್ರವ ಪರೀಕ್ಷೆ ಮಾಡೋದು ಹೇಗೆ ನಾವು ಕೋವಿಡ್ ಟೈಮ್ನಲ್ಲಿ ನಾವು ಗಂಟಲು ದ್ರವ ಥ್ರೋಟ್ ಸ್ವ್ಯಾಬ್ ಮಾಡ್ತಾಯಿದ್ವಿ, ಅದೇ ರೀತಿ ಹೆಚ್ ಒನ್ ಎನ್ ಒನ್ ಸಹ ಅದನ್ನು ತೊಗೊಂಡ್ಬಿಟ್ಟು ಅದನ್ನು ಒಂದು ಪಿ ಸಿ ಆರ್ ಪರೀಕ್ಷೆ ಅಂತ ಹೇಳ್ತೀವಿ. ಪಿ ಸಿ ಆರ್ ಪರೀಕ್ಷೆ ಮುಖಾಂತರ ಯಾವ ವೈರಸ್ ಇದೆ, ಎಷ್ಟು ಪ್ರಮಾಣದಲ್ಲಿದೆ ಅಂತ ಅದನ್ನು ಗುರುತಿಸ್ಬೋದು. ಮತ್ತು ನಿಖರವಾಗಿ ಇದು ಹೆಚ್ ಒನ್ ಎನ್ ಒನ್. ಹಾಗೆ ಇದ್ರ ಇನ್ನು ಇದ್ರದ್ದು ಒಂದು ಸಬ್ ಟೈಪ್ ಇದೆ ಹೆಚ್ ತ್ರೀ ಎನ್ ಟು ಅಂತ. ಈಗ ಶಿವಮೊಗ್ಗ ಮತ್ತು ಸುತ್ತಲೂ ಮಲೆನಾಡು ಬೆಲ್ಟ್ನಲ್ಲಿ ಈ ಹೆಚ್ ತ್ರೀ ಎನ್ ಟು ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡುಬರ್ತಾವೆ. ಅದರ ಇದು ಒಂದು ಸೌಮ್ಯ ಸ್ವಭಾವ, ಸೌಮ್ಯತೆ ಹೆಚ್ ಒನ್ ಎನ್ ಒನ್ಗಿಂತ ಅದರ ಒಂದು ತೀವ್ರತೆ ಕಡಿಮೆ, ಅದು ಸೌಮ್ಯ ಸ್ವಭಾವದು ಅಂತ ಹೇಳಿದ್ರು ಒಂದು ತಪ್ಪಾಗಲಾರ್ದು. ಅದನ್ನು ಮಾಡೋ ಮುಖಾಂತರ ನಾವು ಅದಕ್ಕೆ ಚಿಕಿತ್ಸೆ ಕೊಡ್ಬೋದು. ಇನ್ನು ಸುಮಾರು ನಾನು ಎಂಬತ್ತೈದು ಪರ್ಸೆಂಟ್ ಜನಕ್ಕೆ ಈ ಥರ ಔಟ್ ಪೇಷೆಂಟಲ್ಲಿ ನಾವು ಕೆಲವರಿಗೆ ಕಫ ಗಟ್ಟಿ ಇದ್ದಾಗ ಒಂದು ಕೋರ್ಸ್ ಆ್ಯಂಟಿಬಯೋಟಿಕ್ ಅಂತ ಕೊಡ್ತೇವೆ. ಮನೇಲಿ ಇದ್ಕೊಂಡೇ ನೀವು ಅದನ್ನು ತೊಗೊಳ್ಬೋದು. ಮನೆಯಲ್ಲೇ ಒಂದು ಸಪರೇಟ್ ರೂಮಲ್ಲಿ ಇರಬೇಕು, ಮಕ್ಕಳಿಂದ ಸ್ವಲ್ಪ ದೂರ ಇರಬೇಕು, ಮತ್ತು ಅವರು ಕೆಮ್ಮುವಾಗ ಒಂದು ಕರ್ಚಿಪನ್ನು ಹಾಕ್ಕೊಳ್ಬೇಕು. ಮತ್ತು ಏನು ನಾವು ಕೋವಿಡ್ ಟೈಮ್ನಲ್ಲಿ ನಾವು ಏನು ನಾವು ಶಿಸ್ತು ಪಾಲನೆ ಮಾಡ್ತಾಯಿದ್ವಿ, ಜನಗಳಿಂದ ಸ್ವಲ್ಪ ದೂರ ಇರಬೇಕು, ಮಾಸ್ಕ್ಗಳನ್ನು ಧರಿಸ್ಬೇಕು, ಮತ್ತು ಆಗಾಗ ಕೈಗಳನ್ನು ಶುಭ್ರಗೊಳಿಸ್ಕೊಳ್ಬೇಕು, ಸಾಬೂನು ತೊಳ್ಕೊಳ್ಳೋದು, ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಸಾಬೂನು ತೊಳ್ಕೊಳ್ಳೋದು, ಮತ್ತು ಇದು ಒಂದು ಸ್ಯಾನಿಟೈಸರ್ಗಳು ಬಳಸೋದು, ಇದನ್ನು ಮಾಸ್ಕ್ಗಳನ್ನು ಬಳಸೋದು. ಹೇಗೆ ನಾವು ಕೋವಿಡ್ ಟೈಮ್ನಲ್ಲಿ ಇದನ್ನೆಲ್ಲ ಬಳಸಿ ನಾವು ಹೇಗೆ ಕೋವಿಡ್ನ ನಾವು ಓಡಿಸಿದ್ವಿ, ಅದೇ ರೀತಿ ಹೆಚ್ ಒನ್ ಎನ್ ಒನ್ ಕೂಡ ಅದೇ ಎಲ್ಲ ಒಂದು ಪ್ರಿಕಾಷನ್ಸ್ಗಳು ಹಿಂಗಾಗ. ನೆಕ್ಸ್ಟು ಇನ್ಪೇಷೆಂಟ್ ಅಂತ. ಇನ್ಪೇಷೆಂಟ್ ಕೇರಲ್ಲಿ ಏನಪ್ಪ ಮಾಡ್ತೀವಿ ಅಂದರೆ, ಇಲ್ಲಿ ಪೇಷೆಂಟ್ಗಳು ಯಾರು, ನಾನು ಆಗಲೇ ಹೇಳಿದೆ ಹದಿನೈದು ಪರ್ಸೆಂಟ್ ಜನ ಯಾರು ಔಟ್ ಪೇಷಂಟ್ ರೋಗಿನಲ್ಲಿ ಚಿಕಿತ್ಸೆ ಭಾಳ ಕಷ್ಟ ಆಗ್ತದೆ ಅಂಥವ್ರನ್ನ ನಾವು ಇನ್ ಪೇಷಂಟಾಗಿ ಅಡ್ಮಿಟ್ ಮಾಡ್ತೀವಿ. ಇಲ್ಲಿ ನಾವೇನು ಮಾಡ್ತೀವಿ, ಕೆಲವೊಂದು ರಕ್ತ ಪರೀಕ್ಷೆ ಮಾಡಿ ಅವನ ಹೃದಯ ಬಡಿತ ಹೇಗಿದೆ, ಅವನ ಒಂದು ಹೃದಯದ ಕಾರ್ಯಕ್ಷಮತೆ ಹೇಗಿದೆ, ಅವನಲ್ಲಿ ಮೂತ್ರಕೋಶಗಳಿಗೇನೋ ಸಮಸ್ಯೆ ಇದೆಯಾ, ಈ ಶುಗರ್ ಇರೋ ಪೇಷಂಟ್ಗಳಲ್ಲಿ ಶುಗರೆಲ್ಲ ಸರಿ ಇದೆಯಾ, ಬಿ ಪಿನಲ್ಲಿ ಏರಿಳಿತಗಳು ಕಂಡಿದೆಯಾ, ಮತ್ತು ಮೂತ್ರಕೋಶಗಳು ವೈಫಲ್ಯತೆ ಇದೆಯಾ, ಇವೆಲ್ಲ ನೋಡಿಬಿಟ್ಟು ಕೂಲಂಕುಷವಾಗಿ ಅವನ ಶುಗರ್ನ ಕಂಟ್ರೋಲ್ ಮಾಡಿಕೊಂಡು ಕೆಲವೊಂದು ಆ್ಯಂಟಿಬಯೋಟಿಕ್ಸ್ ಅಂತ ಹೇಳ್ತೀವಿ, ಒಸೆಲ್ಟಮಾವಿರ್ ಅಂತ ಒಂದು ಕೆಲವೊಂದು ಆ್ಯಂಟಿಬಯೋಟಿಕ್ಸ್ ಇದೆ, ಅದು ಕೂಡ ಮುಖಾಂತರ ಅವ್ರನ್ನ ನಿಮೋನಿಯಾ ಇದ್ದಾಗ ಅವ್ರಿಗೆ ಆಕ್ಸಿಜನ್ ಕೊಡೋದು, ಕಫನ ಕರಗಿಸುವಂಥದ್ದು ಇವೆಲ್ಲ ಮಾಡೋ ಮುಖಾಂತರ ನಮ್ಮ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಕೂಡ ಇದು ಸಾಕಷ್ಟು ವ್ಯವಸ್ಥೆ ಕೂಡ ಕೂಡ ಇದೆ. ಇಡೀ ನಮ್ಮ ಶಿವಮೊಗ್ಗದಲ್ಲಿ ಸಾಕಷ್ಟು ಕಡೆ ಈ ಚೆಕ್ ಮಾಡುವ ಪರೀಕ್ಷೆಗಳಲ್ಲಿ ನಮ್ಮ ನಾರಾಯಣ ಹಾಸ್ಪಿಟ್ಲಲ್ಲಿ ಕೂಡ ಈ ಒಂದು ಪರೀಕ್ಷೆಗಳು ಮಾಡಿ ಅವ್ರನ್ನ ಆದಷ್ಟು ಬೇಗ ಚಿಕಿತ್ಸೆ ಮಾಡುವಂಥ ಒಂದು ಅತ್ಯಾಧುನಿಕ ಒಂದು I C U ಚಿಕಿತ್ಸೆ ಮುಖಾಂತರ ಅವರಿಗೆ ಆಕ್ಸಿಜನ್ ಕೊಡುವಂಥದ್ದು, ವೆಂಚುರಿ ಮಾಸ್ಕ್ ಅಂತ ಕೊಡುವಂಥದ್ದು, ಮತ್ತು ನಾನ್ ಇನ್ವೇಸಿವ್ ಆಕ್ಸಿಜನೇಷನ್ ವೆಂಟಿಲೇಷನ್ ಅಂತ ಹೇಳ್ತೀವಿ, ಹೈ ಕಾನ್ಸಂಟ್ರೇಷನ್ ಮಾಸ್ಕ್ ಅಂತ, ಇವೆಲ್ಲ ಹೊಸ ಹೊಸ ವಿಧಾನಗಳು ಕೋವಿಡ್ ನಂತರ ಬಂದಿರುವಂಥ ಒಂದು ವಿಧಾನಗಳು. ಈ ಮುಖಾಂತರ ಕೊಡೋದ್ರಿಂದ ಏನಾಗ್ತದೆ, ರೋಗಿಗಳನ್ನ ಭಾಳ ಬೇಗ ಮನೆಗೆ ಕಳಿಸ್ಬೋದು, ಬೇಗ ಚಿಕಿತ್ಸೆ ಸುಧಾರಿಸ್ಬಿಟ್ಟು ಚಿಕಿತ್ಸೆಯಿಂದ ಗುಣಮುಖರಾಗಿ ಬೇಗ ಕಳಿಸ್ಕೊಡ್ಲಿಕ್ಕೆ ಒಂದು ಅವಕಾಶ ಇರ್ತದೆ.
ಈ ಒಂದು ಒಳರೋಗಿ ಮತ್ತು ಹೊರರೋಗಿ ಬಗ್ಗೆ ಹೇಳಿದ್ರಿ ಸರ್. ಈ ಒಳರೋಗಿನ ತಾವು ಅಡ್ಮಿಟ್ ಮಾಡ್ಕೊಂಡಾಗ ಎಷ್ಟು ದಿನದಲ್ಲಿ ಈ ಚಿಕಿತ್ಸೆ ಅವ್ರಿಗೆ ಫಲಕಾರಿ ಆಗುತ್ತೆ ಅಂತ ತಾವು ಹೇಳ್ತೀರಿ?
ಸಾಮಾನ್ಯವಾಗಿ ನಾವು ಕಳೆದ ಒಂದು ಎರಡು ಮೂರು ತಿಂಗಳಲ್ಲಿ ಗಮನಿಸಿದಾಗೆ ಹೆಚ್ ಒನ್ ಎನ್ ಬಂದಿರುವಂಥ ರೋಗಿಗಳು ಮೂರರಿಂದ ನಾಲ್ಕು ದಿವಸದಲ್ಲಿ ಸಂಪೂರ್ಣ ಗುಣಮುಖರಾಗ್ತಾರೆ. ಇನ್ನು ಉಳಿದ ಎರಡು ಮೂರು ದಿವಸನ ನಾವು ಮನೆಯಲ್ಲೇ ಚಿಕಿತ್ಸೆ ತೊಗೊಳ್ಳಿಕ್ಕೆ ನಾವು ಅವರಿಗೆ ಅಡ್ವೈಸ್ ಮಾಡ್ತೀವಿ. ಆಸ್ಪತ್ರೆಯಲ್ಲಿದ್ದಾಗ ಅವ್ರಿಗೆ ಬೇಕಾಗಿರುವಂತಹ I V ಇಂಜೆಕ್ಷನ್ಗಳು, ನೆಬಲೈಸೇಷನ್ಗಳು, ಆಕ್ಸಿಜನ್ ಇವೆಲ್ಲ ಕೊಟ್ಬಿಟ್ಟು ಕಫನ ಸಾಕಷ್ಟು ಕರಗಿಸಿ ಸುಮಾರು ಒಂದು ಎಪ್ಪತ್ತು ಪರ್ಸೆಂಟಷ್ಟು ಕಫನ ನಾವು ಅಲ್ಲೇ ಕರಗಿಸಿರ್ತೀವಿ. ಇನ್ನು ಉಳಿದ ರೋಗಿಗಳು ಹೇಗೆ ಇಂಪ್ರೂವ್ಮೆಂಟ್ ಆಗ್ತಾರೆ ನೋಡಿಕೊಂಡು ಅವರಿಗೆ ಮನೆಯಲ್ಲೇ ಕೆಲವೊಂದು ಔಷಧಿಗಳನ್ನ ಕೊಟ್ಬಿಟ್ಟು ಮನೆಯಲ್ಲೇ ಆರೈಕೆ ಮಾಡಿಕೊಂಡು ಒಂದು ವಾರಕ್ಕೆ ಬಿಟ್ಟು ಬಂದು ತೋರಿಸಿ ಅಂತ ಹೇಳಿ ನಾವು ಅಡ್ವೈಸ್ ಮಾಡೋ ಮುಖಾಂತರ ಒಂದು ನಾಲ್ಕು ದಿವಸ ಅಂತಂದರೆ ಖಂಡಿತ ಅದರಲ್ಲಿ ನಾವು ಒಂದು ಮಾಡ್ಬೋದು. ಆದರೆ ಕೋವಿಡ್ ನೈನ್ಟೀನಲ್ಲಿ ಹಾಗೆಲ್ಲ, ಅದು ಸಾರಿ ಅಂತ ಹೇಳ್ತೀವಿ. ಸಾರಿ ಅಂತಂದಾಗ ಸುಮ್ಮ ಸೀರಿಯಸ್ ಪೇಷಂಟ್ನ ನಾವು ಸಾರಿ ಅಂತ ನಾವು ಕೋವಿಡ್ ಅಲೆಗಳಲ್ಲಿ ಒಂದನೇ ಅಲೆ ಎರಡನೇ ಅಲೆಯಲ್ಲಿ ಇವೆಲ್ಲ ಕೇಳಿರ್ಬೋದು. ಸಾರಿ ಇರೋ ಪೇಷಂಟ್ಗಳನ್ನ ನಾವು ರೆಮ್ಡೆಸಿವಿರ್ ಅಂತ ಇಂಜೆಕ್ಷನ್ ಹಾಕ್ತಾಯಿದ್ವಿ, ಡೆಕ್ಸಮೆಥಸೋನ್ ಅಂತ ಇಂಜೆಕ್ಷನ್ ಹಾಕ್ತಾಯಿದ್ವಿ, ಆಕ್ಸಿಜನ್ನು, ನಾನ್ ರೀಬ್ರೀದಿಂಗ್ ಮಾಸ್ಕ್ ಅಂತ ಹೇಳಿದ್ವಿ. ಇವೆಲ್ಲ ಅತ್ಯಾಧುನಿಕ ಮೆಡಿಕೇಷನ್ಸ್ ಕೂಡ ಇತ್ತೀಚೆಗೆ ಬಂದಿದೆ. ಸೊ ಈ ಒಂದು ಕೋವಿಡ್ನ ಅಲೆಯ ಒಂದು ಹಿನ್ನೆಲೆಯಲ್ಲಿ ನಮ್ಮ ಆಸ್ಪತ್ರೆ ಕೂಡ ಸಾಕಷ್ಟು ಈ ಕೋವಿಡ್ ಪೇಷಂಟ್ಗಳನ್ನು ಚಿಕಿತ್ಸೆಗೆ ಒಂದು ಸನ್ನದ್ಧರಾಗಿದೆ. ಅದಕ್ಕೆ ಬೇಕಾಗಿರುವಂಥ ಒಂದು ಗಂಟಲು ದ್ರವ ಪರೀಕ್ಷೆ ಮಾದರಿಗಳು ಇತ್ತೀಚಿನ ಒಂದು ಗೌರ್ಮೆಂಟಿನ ಇದ್ರ ಪ್ರಕಾರ ಎಲ್ಲ ಒಂದು ಗಂಟಲು ದ್ರವ ಪರೀಕ್ಷೆಗಳು ಸರ್ಕಾರಿ ಆಸ್ಪತ್ರೆಯಲ್ಲೇ ಆಗಬೇಕು ಅಂತ ಒಂದಿದೆ. ಅದನ್ನು ಮುಗಿದ ನಂತರ ಆ ಒಂದು ರೋಗಿಗಳನ್ನು ಒಂದು ಕನ್ಫರ್ಟ್ ಮಾಡಿದಾಗ, ದೃಢಪಟ್ಟಿದಾಗ ಆ ಒಂದು ರೋಗಿಗಳಿಗೆ ಇನ್ಪೇಷಂಟ್ ವ್ಯವಸ್ಥೆನ ಆಸ್ಪತ್ರೆಯ ಮುಖಾಂತರ ಮಾಡಲಾಗಿದೆ.
ಈ ಒಂದು ಎಚ್ ಒನ್ ಎನ್ ಒನ್ ಅದೇ ಮನೆ ಕಳಿಸ್ತೀನಿ ಅಂತ ಹೇಳಿದ್ರಿ ಸರ್, ಕೆಲವರು ಅವ್ರನ್ನ ಯಾವ ರೀತಿ ಅವರು ಮನೇಲಿರೋರು ನೋಡ್ಕೋಬೇಕು, ಅವ್ರು ಯಾವ ರೀತಿಯಾದ ಒಂದು ಮುಂಜಾಗ್ರತೆಯನ್ನು ತಗೋಬೇಕು ಅನ್ನೋದು ತಾವು ಹೇಳ್ತಕ್ಕಂಥದ್ದು ಸರ್.
ಹಾಂ, ಇದು ಒಳ್ಳೆಯ ಪ್ರಶ್ನೆ. ಈಗ ಒಬ್ಬ ರೋಗಿ ಮನೆಯಲ್ಲಿ ಬಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಾಗ ಅಥವಾ ಸೌಮ್ಯ ಪ್ರಭ ಸ್ವಭಾವದ ಚಿಹ್ನೆಗಳಿರುವಂತಹ ಒಂದು ಪೇಷಂಟ್ ಮನೇಲಿದ್ದಾಗ ಯಾರು ಅವರಿಗೆ ಆರೈಕೆ ಕೊಡ್ತಾರೆ ಅವರು ಕೂಡ ಭಾಳ ಮುಖ್ಯವಾಗಿ ಕೆಲವೊಂದು ವಿಷಯನ ಗಮನಿಸಬೇಕಾಗುತ್ತೆ. ಅವರು ಸಾಮಾಜಿಕ ಅಂತರನ ಕಾಪಾಡ್ಕೊಬೇಕು, ಅವರು ಮಾಸ್ಕ್ಗಳನ್ನ ಹಾಕ್ಕೊಳ್ಬೇಕು. ಎಲ್ಲರೂ ಎನ್ ನೈಂಟಿ ಫೈವ್ ಮಾಸ್ಕ್ ಹಾಕ್ಕೊಳ್ಳಬೇಕು ಅಂತಿಲ್ಲ, ಸಿಂಪಲ್ ಆಗಿರೋ ಒಂದು ಟ್ರಿಪಲ್ ಲೇಯರ್ ಮಾಸ್ಕ್ ಅಂತ ಸಿಗ್ತದೆ, ರೂಪಾಯಿ ಹತ್ತು ರೂಪಾಯಿಗೆ ಒಂದು ಸಣ್ಣ ಮಾಸ್ಕ್ ಸಿಗ್ತದೆ. ಅದನ್ನು ಹಾಕೊಳ್ಳೋ ಮುಖಾಂತರ ರೋಗಿನ ಆರೈಕೆನ ಮಾಡ್ಬೋದು. ಹಾಗೂ ಆ ರೋಗಿ ಆರೈಕೆ ನಂತರ ಒಂದು ಸೋಪ್ನಲ್ಲಿ ಸುಮಾರು ಒಂದು ಇಪ್ಪತ್ತು ಸೆಕೆಂಡ್ಗಳ ಕಾಲ ಚೆನ್ನಾಗಿ ಕೈನ ತೊಳ್ಕೊಳ್ಳೋ ಮುಖಾಂತರ ಅಥವಾ ಸ್ಯಾನಿಟೈಸರ್ ಅಂತ ಹೇಳ್ತೀವಿ, ಸ್ಯಾನಿಟೈಸರ್ನ ಉಪಯೋಗಿಸೋ ಮುಖಾಂತರ ಆ ರೋಗಿ ಸಂಪರ್ಕಕ್ಕೆ ಬಂದವ್ರಿಗೆ ಕಾಯಿಲೆ ಬರದೇ ಇರೋಂಗೆ ನಾವು ತಡೆಗಟ್ಬೋದು.
ಜೊತೆಗೆ ಇದೆಲ್ಲ ಆದ ನಂತರವಾಗಿ ಮುಂಜಾಗ್ರತಾ ಕ್ರಮ ಬಹಳ ಮುಖ್ಯವಾಗುತ್ತೆ ಸರ್. ಈ ರೋಗಕ್ಕೆ ಯಾವ ರೀತಿಯಾದ ಮುಂಜಾಗ್ರತಾ ಕ್ರಮಗಳಿದ್ದಾವೆ, ಯಾವ ರೀತಿ ತಗೋಬೇಕು ಅಂತ ತಾವು ಹೇಳ್ತಕ್ಕಂಥದ್ದು?
ಈಗ ಮುಖ್ಯವಾಗಿ H one N one ಪ್ರತಿ ವರ್ಷ ಬರುವಂಥ ಕಾಯಿಲೆ, ಇದು ಒಂದು ಹೊಸ ಕಾಯಿಲೆ ಏನಿಲ್ಲ. ಎರಡು ಸಾವಿರದ ಒಂಬತ್ತರಿಂದ ವರ್ಷ ವರ್ಷ ಬರ್ತಾನೆ ಇದೆ, ವರ್ಷ ವರ್ಷ ಸುಮಾರು ಸಾವು ನೋವುಗಳು ಆಗ್ತಾನೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಏನು ಮಾಡುತ್ತೆ, ಪ್ರತಿ ವರ್ಷ ಮಳೆಗಾಲಕ್ಕೆ ಮುಂಚೆ ಒಂದು ವ್ಯಾಕ್ಸಿನ್ನ ಲಸಿಕೆಯನ್ನು ಬಿಡುತ್ತೆ. ಆ ಲಸಿಕೆ ಒಂದು ಔಷಧಿ, ಹೇಗೆ ನಾವು ಚುಚ್ಚುಮದ್ದನ್ನು ತೊಗೊಳ್ತೀವಿ ಅದೇ ರೀತಿ ಪ್ರತಿ ವರ್ಷ ಸುಮಾರು ಒಂದು ಏಪ್ರಿಲಿಂದ ಜೂನ್ ತಿಂಗಳಲ್ಲಿ ಒಂದು ಲಸಿಕೆಯನ್ನು ತಗೊಳ್ಳುವಂಥದ್ದು. ಇದು ಎಲ್ಲ ಒಂದು ಸಣ್ಣ ಆಸ್ಪತ್ರೆಗಳು, ಸಣ್ಣ ಪುಟ್ಟ ನರ್ಸಿಂಗ್ ಹೋಮ್ಗಳು ಕೂಡ ಸಿಗುವಂಥ ಇದು. ಯಾರು ಮುಖ್ಯವಾಗಿ ನಾನು ಆಗಲೇ ಹೇಳಿದಾಗೆ ವಯಸ್ಸಾದವರು, ಮತ್ತು ಕೆಲವೊಂದು ರೋಗಿಗೆ ಶುಶ್ರೂಷೆ ಆರೈಕೆ ಮಾಡುವಂಥವ್ರು, ಹೆಂಗಸರು, ಮತ್ತು ಮ ಗರ್ಭಿಣಿಯವರು ಮುಖ್ಯವಾಗಿ, ಮತ್ತು ಕೆಲವು ಡಯಾಬಿಟಿಸ್ ಹೈಪರ್ಟೆನ್ಷನ್ ಇರೋರು, ಮತ್ತು ರೋಗಿಗಳ ಆರೈಕೆ ಮಾಡುವಂತಹ ನರ್ಸ್ಗಳು, ಡಾಕ್ಟರ್ಸು, ಇವರಿಗೆಲ್ಲ ನಾವೇನು ಮಾಡ್ತೀವಿ, ಒಂದು ವ್ಯಾಕ್ಸಿನ್ ಅಂತ ಹೇಳ್ತೀವಿ, ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಈ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ನು ಪ್ರತಿ ವರ್ಷ ಮಳೆಗಾಲಕ್ಕೆ ಮುಂಚೆ ತೊಗೊಳ್ಳೋದ್ರಿಂದ ನಾವು ಇದನ್ನು ಬರದೇ ಇರೋಂಗೆ ತಡೆಗಟ್ಬೋದು. ಹಾಗಾಗಿ ಎಲ್ಲ ಆರೋಗ್ಯ ಕಾರ್ಯಕರ್ತರು ಕೂಡ ಪ್ರತಿಯೊಂದು ಆಸ್ಪತ್ರೆಯಲ್ಲಿ, ದೊಡ್ಡ ದೊಡ್ಡ ಇದರಲ್ಲಿ ಕೂಡ ಆರೋಗ್ಯ ಇಲಾಖೆಯಿಂದ ಮತ್ತು ಪ್ರೈವೇಟ್ ಆಸ್ಪತ್ರೆಗಳ ಮುಖಾಂತರ ವರ್ಷಕ್ಕೊಂದ್ಸಲಿ ವ್ಯಾಕ್ಸಿನ್ ತೊಗೊಳ್ಳೋದ್ರಿಂದ ಅವರಲ್ಲಿ ಈ ಒಂದು H one N one ಬಂದರೂ ಸಹ ಅದನ್ನು ರೋಗ ನಿರೋಧಕ ಶಕ್ತಿ ಅದರಲ್ಲಿ ಇರ್ತದೆ ವ್ಯಾಕ್ಸಿನ್. ಹಾಗಾಗಿ ಪ್ರತಿ ವರ್ಷ ಚುಚ್ಚುಮದ್ದು ತೊಗೊಳ್ಳೋದು ಭಾಳ ಮುಖ್ಯ.
ಅಂದರೆ ತಾವು ಹೇಳೋ ಪ್ರಕಾರವಾಗಿ ಏಪ್ರಿಲಿಂದ ಜೂನ್ ಅಂದರೆ ಸರ್, ಇದು ಪ್ರತಿ ವರ್ಷ ಯಾವ ತಿಂಗಳಲ್ಲಿ ಇದು ಪ್ರಾರಂಭವಾಗುತ್ತೆ ಅಂತ ತಾವು ಹೇಳ್ತಕ್ಕಂಥದ್ದು?
ಹಾಂ, ಇದು ಮುಖ್ಯವಾಗಿ ಎರಡು ಸಲ ಕಂಡು ಬರ್ತದೆ. ಒಂದು ಚಳಿಗಾಲದಲ್ಲಿ, ಇನ್ನೊಂದು ಮಳೆಗಾಲ ಮುಗಿದ ನಂತರ ತಕ್ಷಣ ಬರ್ತದೆ. ಚಳಿಗಾಲದಲ್ಲಿ ಮುಖ್ಯವಾಗಿ ನಮ್ಮಲ್ಲಿ ಈ ಡಿಸೆಂಬರ್, ಜನವರಿ, ಫೆಬ್ರವರಿ ಟೈಮ್ನಲ್ಲಿ ಒಂದು ಒಂದು ಅಲೆ ಬರ್ತದೆ ಈ ಒಂದು H one N one. ಈ ಟೈಮ್ನಲ್ಲಿ ಕೂಡ ಫಂಕ್ಷನ್ಸ್ಗಳು ಸಾಕಷ್ಟು ಇರ್ತವೆ, ಮದುವೆ ಸಮಾರಂಭಗಳು ಸಾಕಷ್ಟು ಆಗಿರ್ತವೆ. ಹಾಗಾಗಿ ಸಾಕಷ್ಟು ಜನ ಟ್ರಾವೆಲ್ ಕೂಡ ಮಾಡ್ತಿರ್ತಾರೆ. ರಜಾ ಸಂಬಂಧ, ಕ್ರಿಸ್ಮಸ್, ಹೊಸ ವರ್ಷದ ರಜಾಗಳಲ್ಲಿ ಸಾಕಷ್ಟು ಓಡಾಡ್ತಿರೋದ್ರಿಂದ ಒಬ್ರಿಂದೊಬ್ಬರಿಗೆ ಹರಡೋ ಸಾಧ್ಯತೆ ಜಾಸ್ತಿ ಈ ಒಂದು ಚಳಿಗಾಲದಲ್ಲಿ. ನಂತರ ಮಳೆಗಾಲ ಬಿಟ್ಟ ನಂತರ ಸುಮಾರು ಸೆಪ್ಟೆಂಬರ್, ಅಕ್ಟೋಬರ್ನಲ್ಲಿ ಕೂಡ ಒಂದು ಅಲೆ ಬರ್ತದೆ ಪ್ರತಿ ವರ್ಷ. ಈ ಟೈಮ್ನಲ್ಲೂ ಕೂಡ ಸಾಕಷ್ಟು ಇನ್ಫ್ಲೂಯೆನ್ಸಾ ಇನ್ಫೆಕ್ಷನ್ಗಳು ಸಡನ್ ರೈಸ್ ಆಗೋದು ನೀವು ಗಮನಿಸಿರ್ಬೋದು. ಅಲ್ಲೆಲ್ಲ ಹಾಸ್ಪಿಟ್ಲಲ್ಲಿ ಇದಕ್ಕಿದ್ದಾಗೆ ಕೆಮ್ಮು, ಕಫ ಅಂತ ಬಂದು ಸೋಂಕು ಜಾಸ್ತಿ ಆಗಿ I C ಯುಗೆ ಅಡ್ಮಿಟ್ ಮಾಡಿರೋದು ಸಾಕಷ್ಟು ನೀವು ಗಮನಿಸಿರ್ಬೋದು. ಆ ಒಂದು ಎರಡೊಂದನ್ನು ಗಮನದಲ್ಲಿಟ್ಕೊಂಡು ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಮಳೆಗಾಲ ಸ್ಟಾರ್ಟ್ ಆಗೋಕ್ಕೆ ಮುಂಚೆಯೇ, ಉದಾಹರಣೆಗೆ ಒಂದು ಏಪ್ರಿಲ್ ಮೇ ತಿಂಗಳಲ್ಲಿ ಪ್ರತಿ ಒಂದು ಆರೋಗ್ಯ ಕಾರ್ಯಕರ್ತರು ಮತ್ತು ಯಾರು ಹೆಚ್ಚು ಎಕ್ಸ್ಪೋಜರ್ ಆಗಿರ್ತಾರೆ ಅಂಥ ಒಂದು ರೋಗಿಯ ಸಂಪರ್ಕಕ್ಕೆ ಬರುವಂಥವ್ರಿಗೆ H one N one influenza vaccine ಕೊಡೋ ಮುಖಾಂತರ ನೆಕ್ಸ್ಟ್ ಒಂದು ವರ್ಷಕ್ಕಾಗೋಷ್ಟು ಎಲ್ಲ ಸ್ಟ್ರೈನ್ಗಳು ಅಲ್ಲಿರ್ತದೆ. ಹಾಗಾಗಿ ಅದು ರೋಗ ನಿರೋಧಕ ಶಕ್ತಿನ ಅದು ಉಲ್ಬಣಿಸುತ್ತೆ.
ಸರ್, ತಾವು ಹೇಳಿದ್ರಿ ಚಳಿಗಾಲ ಮತ್ತು ಮಳೆಗಾಲ ಅಂತ, ಆ ಸಮಯದಲ್ಲಿ ಇದು ಯಾಕೆ ಬರುತ್ತೆ ಅಂತ ತಾವು ಹೇಳ್ತಾರೆ.
ಇಲ್ಲಿ ಆ್ಯಕ್ಚುಲಿ ಏನಾಗುತ್ತೆ, ವಾತಾವರಣದಲ್ಲಿ ಟೆಂಪ್ರೇಚರ್ ಸ್ವಲ್ಪ ಡೌನ್ ಆಗಿರುತ್ತೆ, ಮತ್ತು ಈಗ ಫಂಗಸ್ಸು ವೈರಸ್ಗಳು ಈ ಟೈಮ್ನಲ್ಲಿ ಉತ್ಪತ್ತಿ, ಸಂತಾನೋತ್ಪತ್ತಿ, ಬ್ರೀಡಿಂಗ್ ಆಗುವಂಥದ್ದು ಜಾಸ್ತಿ. ಮತ್ತು ಈ ಟೈಮ್ನಲ್ಲಿ ಶೀತ, ನೆಗಡಿ, ಇದು ಕೆಮ್ಮು ಇದು ಜಾಸ್ತಿ. ನೀವು ಮಳೆಗಾಲದಲ್ಲಿ ಗಮನಿಸಿರ್ಬೋದು ಅಥವಾ ಚಳಿಗಾಲದಲ್ಲಿ ಗಮನಿಸಿರ್ಬೋದು. ಟೆಂಪ್ರೇಚರ್ ಡೌನ್ ಆದಾಗ asthma patients, C O P D patients, ಕೆಮ್ಮು ಗೂರ್ಲಿರೋರಿಗೆಲ್ಲ ಹೆಚ್ಚು ಸಮಸ್ಯೆ ಬರೋದು. ಯಾವಾಗ ಮಳೆ ಶುರು ಆಗಿತ್ತು ಮತ್ತು ಮೋಡ ಹಾಕ್ಕೊಳ್ತು, ಸೀನ್ ಶುರು ಆಯಿತು, ಕೆಮ್ಮು ಶುರು ಆಯಿತು, ಸಣ್ಣ ವೈರಸ್ ಇನ್ಫೆಕ್ಷನ್ ಬಂದರೂ ಸಾಕು, ಅವರಿಂದ ಕಫನ ಹರಡುತ್ತೆ ಸಾಕು. ಸೊ ಮುಖ್ಯವಾಗಿ ಏನಪ್ಪ ಅಂದರೆ ಈ ಟೆಂಪ್ರೇಚರ್ ಡೌನ್ ಆದಾಗ ವಾತಾವರಣದಲ್ಲಿ ವೈರಾಣುಗಳು ಜಾಸ್ತಿ ಆಗ್ತದೆ, ಫಂಗಸ್ಗಳು ಜಾಸ್ತಿ ಆಗ್ತದೆ. ಮಳೆ ಶೀತ ಬಂದಾಗ ಅವರಲ್ಲಿ ಶೀತ ನೆಗಡಿಗೆ ವೈರಲ್ ಇನ್ಫೆಕ್ಷನ್ಗಳು ಅತಿ ಹೆಚ್ಚು. ಆರೋಗ್ಯವಂತ ಮನುಷ್ಯರಲ್ಲಿ ಹೆಚ್ಚಿಗೆ ಸಮಸ್ಯೆ ಇರಲ್ಲ. ಸಮಸ್ಯೆ ಆಗೋದು ಮಕ್ಕಳಲ್ಲಿ, ಗರ್ಭಿಣಿಯರಲ್ಲಿ, ವಯಸ್ಸಾದವರಲ್ಲಿ ಮತ್ತು ಈ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇರೋರಲ್ಲಿ ಭಾಳ ಬೇಗ ಅವರು ಈ ಒಂದು ಇನ್ಫೆಕ್ಷನ್ಗೆ ತುತ್ತಾಗ್ತಾರೆ.
ಇದು ಎಚ್ ಒನ್ ಎನ್ ಒನ್ ಬಂದಂಥವರು ಬೇರೆ ಸೋಂಕುಗಳಿಗೆ ಗುರಿಯಾಗದಂಗೆ ಯಾವ ರೀತಿ ಎಚ್ಚರವನ್ನು ವಹಿಸಬೇಕು ಅಂತ ಹೇಳ್ತೀರಿ ಸರ್?
ಮುಖ್ಯವಾಗಿ ಹೆಚ್ ಒನ್ ಎನ್ ಒನ್ ಬಂದಾಗ ನಾವೊಂದು ಮುಖ್ಯವಾಗಿ ಈಗ ಡಯಾಬಿಟಿಸ್ ಪೇಷಂಟ್ಸ್ ಇರೋರು ಆ ಟೈಮ್ನಲ್ಲಿ ಏನಾಗುತ್ತೆ, ಇನ್ಸುಲಿನ್ ಅವಶ್ಯಕತೆ ಜಾಸ್ತಿ ಇರ್ತದೆ. ಒಬ್ಬ ಈಗ ಹೆಚ್ ಒನ್ ಎನ್ ಒನ್ ಬಂದು ಅವರಿಗೆ ಭಾಳ ಊಟ ಸರಿಯಾಗಿ ಮಾಡೋದಿಲ್ಲ, ಶುಗರ್ ಸರಿಯಾಗಿ ಕಂಟ್ರೋಲ್ ಇರೋದಿಲ್ಲ, ಊಟ ಟೈಮ್ ಟೈಮಿಗೆ ತೊಗೊಳೋದಿಲ್ಲ, ಮಾತ್ರೆಗಳನ್ನ ತೊಗೊಳಕ್ಕಾಗೋದಿಲ್ಲ, ಹಾಗಾಗಿ ವಾಂತಿ, ಸುಸ್ತು ಜಾಸ್ತಿ ಬರುತ್ತೆ. ಆ ಒಂದು ಟೈಮ್ನಲ್ಲಿ ಸ್ವಲ್ಪ ಈ ಮನೆಯವರು ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಶುಗರ್ನ ಆಗಾಗ ಚೆಕ್ ಮಾಡಿಸ್ಬೇಕು. ಆ ಶುಗರ್ ಸರಿಯಾಗಿ ಕಂಟ್ರೋಲ್ ಬಂದಿಲ್ಲ ಅಥವಾ ತುಂಬ ಡೌನ್ ಆಯಿತು ಅಂದಾಗ ಮಾತ್ರೆಗಳನ್ನ ಅದಕ್ಕೆ ತಕ್ಕ ಹಾಗೆ ಹೊಂದಿಸಿ ಕೊಡಬೇಕಾಗ್ತದೆ. ಅದೇ ರೀತಿ ಬಿ ಪಿ ಪೇಷಂಟ್ ಇರೋರು, ವಯಸ್ಸಾದವರಲ್ಲಿ ಮುಖ್ಯವಾಗಿ ನಿಶಕ್ತಿ, ನಿತ್ರಾಣದಿಂದ ಅವರು ಊಟ ತೊಗೊಳ್ಳೋದಿಲ್ಲ, ಅವರಲ್ಲಿ ಒಂದು ಡಿಹೈಡ್ರೇಷನ್, ನಿರ್ಜಲೀಕರಣ ಅಂತ ಹೇಳ್ತೀವಿ. ಅಲ್ಲಿ ಏನಾಗುತ್ತೆ, ನಾವು ಅವಾಗ ಕಾಲ ಕ್ರಮೇಣ ಒಂದು ಆ ಟೈಮಿಗೆ ಒಂದು ಸ್ವಲ್ಪ ಮಾತ್ರೆಗಳನ್ನು ಕಡಿಮೆ ಮಾಡೋದು, ಡಾಕ್ಟ್ರುಗಳನ್ನ ತೋರಿಸ್ಬಿಟ್ಟು ಅವರ ಸಲಹೆಯಂತೆ ಮಾತ್ರೆಗಳನ್ನು ತಾತ್ಕಾಲಿಕವಾಗಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಆ ಒಂದು ಕಾಯಿಲೆಗಳನ್ನು ಕಂಪ್ಲೀಟ್ ಗುಣ ಆದಾಗ ಮತ್ತೆ ಅವರ ಒಂದು ಸಾಮಾನ್ಯ ಡೋಸ್ ಏನಿದೆ ಅದಕ್ಕೆ ಬರುವಂಥದ್ದು. ಈಗ ಕೆಲವೊಂದು ಮಾಡಿಫಿಕೇಷನ್ಸ್. ಹಾಗೆ ಗರ್ಭಿಣಿಯರಿದ್ದಾಗ ಕೂಡ ಭಾಳ ಮುಖ್ಯವಾಗಿ ನಾವೇನು ಮಾಡ್ತೀವಿ, ಸುಮಾರು ಎರಡನೇ ಅಥವಾ ಮೂರನೇ ತಿಂಗಳಿದ್ದ ಹಾಗೆ ಅವರು ಯಾರು ಡಾಕ್ಟ್ರುಗಳನ್ನ ಕಂಡು ಭೇಟಿ ಮಾಡ್ತಾರೆ ಆರೈಕೆಯಲ್ಲಿ, ಗರ್ಭಿಣಿಯ ಆರೈಕೆಯಲ್ಲಿ ಅವರು ಈ ಚುಚ್ಚುಮದ್ದು ತೊಗೊಳ್ಳೋದು ಒಳ್ಳೆಯದು. ಮುಖ್ಯವಾಗಿ ಈ ಮಲೆನಾಡಿನ ಬೆಲ್ಟ್ನಲ್ಲಿ ಹೆಚ್ ಒನ್ ಎನ್ ಒನ್ ಜಾಸ್ತಿ. ಹಾಗಾಗಿ ಎರಡು ಅಥವಾ ಮೂರನೇ ತಿಂಗಳ ಗರ್ಭಿಣಿಯರವರು ಪ್ರತಿಯೊಬ್ಬರು ಡಾಕ್ಟ್ರನ್ನ ಒಂದು ಕಂಡು H one N one influenza ತೊಗೊಳ್ಳೋದು ಒಳ್ಳೆಯದು. ಅದರಿಂದ ಹುಟ್ಟೋ ಮಗುಗೆ ಏನೂ ಸಮಸ್ಯೆ ಇಲ್ಲ, ತಾಯಿಗೆ ಮತ್ತು ಹುಟ್ಟೋ ಮಗು ಇಬ್ಬರಿಗೂ ಕೂಡ ಅದು ಸೇಫು. ಹಾಗಾಗಿ ಇದ್ರ ಬಗ್ಗೆ ಯಾವುದು ಭಯ ಬೇಡ, ಖಂಡಿತ ಅದನ್ನು ತೊಗೊಳ್ಬೋದು.
ತಾವು ಅವಾಗಲೇ ಹೇಳಿದ್ರಿ ಈ ಗಂಟಲು ಪರೀಕ್ಷೆನ ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡಿಸ್ಬೇಕು ಅಂತ.
ಹೌದು ಹೌದು.
ಈ ಆರೋಗ್ಯ ಇಲಾಖೆಯವರು ಈ ಒಂದು ಎಚ್ ಒನ್ ಎನ್ ಒನ್ಗೆ ಏನೇನು ಕ್ರಮಗಳನ್ನು ತಗೊಂಡಿದ್ದಾರೆ ಅಂತ ತಾವು ಹೇಳೋದು?
ಹೆಚ್ ಒನ್ ಎನ್ ಒನ್ನಿಗೆ ಪರೀಕ್ಷೆ ನಾನು ಹೇಳಿದ್ದು ಹೆಚ್ ಒನ್ ಎನ್ ಒನ್ ಪರೀಕ್ಷೆ ಸಾಮಾನ್ಯವಾದ ಲ್ಯಾಬ್ರೇಟರಿನಲ್ಲೂ ಕೂಡ ಇದೆ. ಆದರೆ ಕೋವಿಡ್ ಪರೀಕ್ಷೆ ಮಾತ್ರ ಈ ಸ ಈ ಬಾರಿ ಸರ್ಕಾರದ ಆದೇಶ ಏನಪ್ಪ ಅಂದರೆ ಎಲ್ಲ ಕೋವಿಡ್ ಪರೀಕ್ಷೆಗಳನ್ನು ಈ ವರ್ಷ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆಗಳನ್ನು ಕಡ್ಡಾಯವಾಗಿ ಗೌರ್ಮೆಂಟ್ ಆಸ್ಪತ್ರೆ ಮತ್ತು ಒಂದು ನೋಡಲ್ ಆಫೀಸ್ ಅಂತ ಹೇಳ್ತಾರೆ, ಆ ಆಫೀಸ್ನಲ್ಲಿ ಮಾಡಬೇಕು ಅಂತ ಒಂದು ಕಡ್ಡಾಯವಾದ ಒಂದು ಕಾನೂನಿದೆ. ಆದರೆ ಈ ಒಂದು ಹೆಚ್ ಒನ್ ಎನ್ ಒನ್ ಬೇಕಾದ ದ್ರವ ಪರೀಕ್ಷೆ, ಗಂಟಲು ದ್ರವ ಪರೀಕ್ಷೆ ಸಾಮಾನ್ಯವಾದ ಒಂದು ಲ್ಯಾಬೊರೇಟರಿನಲ್ಲಿ, ಪರೀಕ್ಷಾಲಯಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಇದು ಸುಲಭವಾಗಿ ಲಭ್ಯವಿದೆ ಮತ್ತು ಚಿಕಿತ್ಸೆ ಕೂಡ ಅದು ಸಾಕಷ್ಟು ಬೇಗ ಅದನ್ನು ಸುಲಭವಾಗಿ ಸಿಗುವಂಥ ಇದು.
ತಾವು ಆವಾಗಲೇ ಹೇಳಿದ್ರಿ ಎಚ್ ತ್ರೀ ಎನ್ ಟು ಅಂತ, ಇನ್ನೂ ಅದು ನಾವು ಕೇಳಿಲ್ಲ.
ಹ್ಞೂ ಹಾಂ, ಖಂಡಿತ.
ಆ ಕುರಿತಾಗಿ ಸ್ವಲ್ಪ ಮಾತಾಡೋಣ.
ಹೆಚ್ ಒನ್ ಎನ್ ಒನ್ ನಾವು ಇದುವರೆಗೂ ಏನು ಹೆಚ್ ಒನ್ ಎನ್ ಒನ್ನು ಅದರ ತಮ್ಮ ಹೆಚ್ ತ್ರೀ ಎನ್ ಟು ಅಂತ ಹೇಳಿ. ಹಾಗಾಗಿ ಈ ವೈರಸ್ ಅನ್ನೋದು ಪ್ರತಿ ಇದಕ್ಕೂ ಚೇಂಜ್ ಆಗ್ತಾ ಇರುತ್ತೆ, ವರ್ಷ ವರ್ಷ ಚೇಂಜ್ ಆಗ್ತಾರೆ, ಅದನ್ನು ಮ್ಯುಟೇಷನ್ ಅಂತ ಹೇಳ್ತೀವಿ. ನೀವು ಹೇಗೆ ನೀವು ಗಮನಿಸಿರ್ಬೋದು, ಕೋವಿಡ್ ನೈನ್ಟೀನಲ್ಲಿ ಫಸ್ಟು ಆಲ್ಫಾ ವೇವ್ ಬಂತು, ಡೆಲ್ಟಾ ವೇವ್ ಬಂತು, ಒಮಿಕ್ರಾನ್ ವೇವ್ ಬಂತು. ಅದೇ ರೀತಿ ಹೆಚ್ ಒನ್ ಎನ್ ಒನ್ ಸೋಂಕುಲು ಕೂಡ ಕಳೆದ ಒಂದು ಹದಿನೈದು ವರ್ಷದಿಂದ ನಾವು ಹೆಚ್ ಒನ್ ಎನ್ ಒನ್ ಹೆಚ್ಚಿಗೆ ಕಂಡು ಬರ್ತಾ ಇತ್ತು. ಆನಂತರ ಇತ್ತೀಚಿನ ದಿನಗಳಲ್ಲಿ ಹೆಚ್ ತ್ರೀ ಎನ್ ಟು ಅಂತ ಒಂದು ವೈರಾಣು, ಅದು ಒಂದು ವೇರಿಯಂಟ್ ಅಂತ ಹೇಳ್ತೀವಿ, ಇದು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದರಲ್ಲಿ ಮುಖ್ಯವಾದ ಅಂಶ ಅದರಷ್ಟೇ ಚಿಹ್ನೆಗಳಿರ್ತದೆ, ಆದರೆ ಆ ಒಂದು ಚಿಹ್ನೆಗಳ ತೀವ್ರತೆ ಕಡಿಮೆ ಇರುತ್ತೆ. ಈಗ ಉದಾಹರಣೆಗೆ H three H one N one patient ತುಂಬ ಸೀರಿಯಸ್ ಆಗಿ ವೆಂಟಿಲೇಟರ್ಗೆ ಹೋಗ್ತಾರೆ, ಆದರೆ ಹೆಚ್ ತ್ರೀ ಎನ್ ಟು ಪೇಷಂಟ್ಗಳು ಅಷ್ಟು ಸೀರಿಯಸ್ ಇರಲ್ಲ. ಮೂರು ದಿವಸ ನಾಲ್ಕು ದಿವಸ ಕೆಮ್ಮು ಕಫ ಶುರು ಆಗ್ತದೆ, ಗಂಟಲು ನೋವು ಬರ್ತದೆ, ಸಣ್ಣ ಪ್ರಮಾಣದ ಬ್ರಾಂಕೈಟಿಸ್ ಆಗುತ್ತೆ. ಮೂರಿಂದ ನಾಲ್ಕು ದಿವಸದಲ್ಲಿ ನೂರಕ್ಕೆ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಜನ ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ. ಅದು ಒಂದು ಹೆಚ್ ತ್ರೀ ಎನ್ ಟು ಅನ್ನೋ ಒಂದು ವಿಶೇಷತೆ.
ಒಟ್ಟಲ್ಲಿ ಹೇಳಬೇಕು ಅಂದರೆ ಶುಚಿತ್ವವಾಗಿದ್ದರೆ ಯಾವ ಕಾಯಿಲೆಗಳನ್ನು ಬರಲ್ಲ ಅಂತ ತಾವು ಹೇಳ್ತಾರೆ.
ಖಂಡಿತ ನಾವು ಏನು ಕೋವಿಡ್ ನೈನ್ಟೀನಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಲ್ತಿದ್ದೀವಿ ಪಾಠ, ಆ ಸೇಮ್ ಪಾಠನ ಇಲ್ಲೂ ಬಳಸಿದ್ರೆ ಖಂಡಿತ ನಾವು ಈ ಕೋವಿಡ್ನ ಹೇಗೆ ನಾವು ಹಿಮ್ಮೆಟ್ಟಿಸಿದ್ವಿ, ಅದೇ ರೀತಿ ಹೆಚ್ ಒನ್ ಎನ್ ಒನ್ ಇನ್ಫೆಕ್ಷನ್ನ ಸೋಂಕನ್ನು ಕೂಡ ನಾವು ಹಿಮ್ಮೆಟ್ಟಿಸ್ಬೋದು. ಇದಕ್ಕೆ ಮುಖ್ಯವಾದ ನಾವು ಆಗಲೇ ಹೇಳಿದಾಗೆ ಇತ್ತೀಚಿನ ಒಂದು ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ, ದೇವಸ್ಥಾನಗಳು, ಸಮಾರಂಭಗಳು, ಮದುವೆ ಸಮಾರಂಭಗಳು, ಅಲ್ಲಿ ಕೂಡ ಪ್ರತಿಯೊಬ್ಬರು ಸಿಂಪಲ್ ಮಾಸ್ಕನ್ನು, ಏನು ಕೋವಿಡ್ ನೈನ್ಟೀನ್ ಥರ ಎನ್ ನೈಂಟಿ ಫೈವ್ ಮಾಸ್ಕು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಸಿಂಪಲ್ ಮಾಸ್ಕ್ಗಳನ್ನು ಹಾಕ್ಕೊಳ್ಳುವಂಥದ್ದು, ಸಾಮಾಜಿಕ ಅಂತರನ ಕಾಪಾಡುವಂಥದ್ದು, ಕೆಮ್ಮುವಾಗ ಸೀನುವಾಗ ಕರ್ಚಿಪ್ ಬಳಸೋದು ಅಂತ, ಕರ್ಚಿಪ್ ಇಲ್ಲದೆ ಇದ್ದಾಗ ಕಂಕುಳಲ್ಲಿ ಕೂಡ ತಿರುಗಿಬಿಟ್ಟು ಕೆಮ್ಮುವಂಥದ್ದು, ಕಫನ ಇನ್ನೊಬ್ಬರಿಗೆ ಹರದಿರೋ ಥರ ನೋಡ್ಕೊಳ್ಳುವಂಥದ್ದು, ಸಾಮಾಜಿಕ ಅಂತರ ಕಾಪಾಡುವಂಥದ್ದು, ಆಗಾಗ ಒಬ್ಬರ ರೋಗಿಗಳನ್ನ ಮುಟ್ಟಿದಾಗ ಅಥವಾ ಹತ್ತಿರ ಕಾ ಸೋಂಕಿಗೆ ಸಂಪರ್ಕ ಬಂದಾಗ ಅವರು ಆದಷ್ಟು ಸೋಪಿನಿಂದ ಸ್ವಲ್ಪ ಕಾ ವಾಶ್ ಮಾಡಿ ತೊಳ್ಕೊಳ್ಳುವಂಥದ್ದು, ಇವೆಲ್ಲ ಮಾಡೋ ಮುಖಾಂತರ ನಾವು ನೂರಕ್ಕೆ ಸುಮಾರು ಎಂಬತ್ತು ಪರ್ಸೆಂಟಷ್ಟು ರೋಗನ ನಾವು ಖಂಡಿತ ಕಂಟ್ರೋಲ್ ಮಾಡ್ಬೋದು. ಸಾಕಷ್ಟು ದೇಶಗಳಲ್ಲಿ ಒಂದು ಸಂಶೋಧನೆ ಮಾಡಿ ಇದನ್ನು ದೃಢಪಡಿಸಿದ್ದಾರೆ. ನಾವು ಕೂಡ ನಿಮ್ಮ ದೇಶದಲ್ಲಿ ನೋಡಿರ್ಬೋದು ಹೇಗೆ ನಾವು ವ್ಯಾಕ್ಸಿನ್ ತೊಗೊಂಡ್ವಿ, ಹೇಗೆ ನಾವು ಸಾಮಾಜಿಕ ಅಂತರ ಕಾಪಾಡ್ಕೊಂಡ್ಬಂದ್ವಿ, ಹೇಗೆ ನಾವು ಭಾಳ ಬೇಗ ಅದನ್ನು ಕಂಟ್ರೋಲ್ ತಂದ್ವಿ. ಅದೇ ರೀತಿ ಹೆಚ್ ಒನ್ ಎನ್ ಕೂಡ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಸೂಕ್ಷ್ಮ ಸಂ ಚಿಹ್ನೆಗಳು ಕಂಡು ಬಂದ ತಕ್ಷಣ ಡಾಕ್ಟ್ರನ್ನ ಸತ್ ಹತ್ತಿರದ ಡಾಕ್ಟ್ರು, ನೀವು ದೂರ ಹೋಗೋದು ಬೇಕಾಗಿಲ್ಲ, ನಿಮ್ಮ ಮನೆ ಹತ್ತಿರ ಇರೋ ಡಾಕ್ಟ್ರುಗಳು, ತಾಲೂಕು ಆಸ್ಪತ್ರೆ ಆಸ್ಪತ್ರೆಗಳು, ಸಾಮಾಜಿಕ ಕೆ ಇದು ಕೇಂದ್ರಗಳಲ್ಲಿ, ಆಸ್ಪತ್ರೆಗಳಲ್ಲಿ, ನರ್ಸಿಂಗ್ ಹೋಮ್ಗಳಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಳೋ ಮುಖಾಂತರ ಭಾಳ ಬೇಗ ಅದನ್ನು ನಾವು ಪತ್ತೆ ಹಚ್ಬೋದು. ಅದಕ್ಕೆ ಚಿಕಿತ್ಸೆ ಕೂಡ ಭಾಳ ಸುಲಭ.
ಒಳ್ಳೆಯದು ಸರ್, ತಾವು ಇದುವರೆಗೂ ಹೆಚ್ ಒನ್ ಎನ್ ಒನ್ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಾವು ಕೂಡ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಖಾಂತರ ನಾವೆಲ್ಲ ಶ್ರೋತೃಗಳಿಗೆ ಧನ್ಯವಾದಗಳು.
ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.